ಇವತ್ತಿನ ನಮ್ಮ ಕಥೆಯ ಹೀರೋ ಒಬ್ಬ ಪೊಲೀಸು ಅಂಡ್ ಅವನಿಗೆ ಒಂದು ಖತರ್ನಾಕ್ ಆದ ಜೈಲಿನಲ್ಲಿ ಡ್ಯೂಟಿಯನ್ನ ಹಾಕ್ತಾರೆ. ಅಂಡ್ ಅದೇ ರೀತಿ ಅವನ ಡ್ಯೂಟಿಯನ್ನ ಮಾಡ್ತಾ ಇರ್ಬೇಕಾದ್ರೆ ಒಂದು ಕಾರಣದಿಂದ ಸಾವಿರಾರು ಖೈದಿಗಳ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಅಪ್ಪಿತಪ್ಪಿ ಇವನು ಪೊಲೀಸ್ನವನು ಅಂತ ಗೊತ್ತಾದ್ರೆ ಎಲ್ಲಾ ಖೈದಿಗಳವೇ ಸೇರ್ಕೊಂಡು ಅವನ ಕಥೆಯನ್ನ ಮುಗಿಸ್ಬಿಡ್ತಾರೆ. ಇಂತಹ ಒಂದು ಡೇಂಜರಸ್ ಆದ ಸಿಚುವೇಶನ್ ಅಲ್ಲಿ ನಮ್ಮ ಹೀರೋ ಯಾವ ರೀತಿ ಅಲ್ಲಿಂದ ಸರ್ವೈವ್ ಆಗ್ತಾನೆ, ಆ ಖೈದಿಗಳ ನಡುವೆ ಹೇಗಾದ್ರೂ ಬದುಕ್ತಾನೆ, ನಂತರ ಜೈಲಿನಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಏನೆಲ್ಲ ಮಾಡ್ತಾನೆ ಅನ್ನುವ ಒಂದು ಅದ್ಭುತವಾದ ಸ್ಟೋರಿಯನ್ನೇ ನೋಡ್ತಾ ಇದ್ದೀವಿ. ಅಂದಾಗೆ ಮೂವಿಯ ಹೆಸರು ಬಂದು ಸೆಲ್ 211. ಸರಿ, ವಿಡಿಯೋಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಇವತ್ತಿನ ಸ್ಟೋರಿ ಶುರುವಾಗೋದೇ ಸ್ಪೇನ್ ನಲ್ಲಿ ಇರ್ತಾ ಇರುವ ಒಂದು ದೊಡ್ಡದಾದ ಜೈಲಿನಿಂದ. ಹಾಗೆ ಇಲ್ಲಿರೋ ಖೈದಿಗಳನ್ನ ಮನುಷ್ಯರೇ ಅಲ್ಲ ಅನ್ನುವ ರೀತಿಯಲ್ಲಿ ಟ್ರೀಟ್ ಅನ್ನ ಮಾಡಿ ಬರ್ತಾ ಇದ್ದಾರೆ ಎಲ್ಲ ಪೊಲೀಸ್ನವರುವೆ. ಅಷ್ಟೇ ಅಲ್ಲದೆ ಎಲ್ಲ ಖೈದಿಗಳವೇ ಸೇರ್ಕೊಂಡು ಒಂದು ದೊಡ್ಡದಾದ ಟೀಮ್ ಅನ್ನ ಮಾಡ್ಕೊಂಡು ಅವರ ಟೀಮಿಗೆ ಮೆಲಮೆಂಡರ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಲೀಡರ್ ಅನ್ನಾಗಿ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ. ಅಂಡ್ ಪೊಲೀಸ್ನವರ ಸಿಸ್ಟಮ್ ಕೂಡ ಇವರನ್ನ ನಾರ್ಮಲ್ ಆದ ಮನುಷ್ಯರ ಹಾಗೆ ಟ್ರೀಟ್ ಅನ್ನ ಮಾಡ್ತಾ ಇಲ್ಲ ಅಲ್ವಾ? ಆದ್ರಿಂದ ಮೆಲಮೆಂಡರ್ ಮತ್ತೆ ಅವನ ಪೂರ್ತಿಯಾದ ಟೀಮು ಎಲ್ಲರವೇ ಸೇರ್ಕೊಂಡು ಪೊಲೀಸ್ನವರ ವಿರುದ್ಧವಾಗಿ ದಂಗೆ ಏಳೋದಿಕ್ಕಾಗಿ ಶುರುವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದೇ ಟೈಮ್ನಲ್ಲಿ ಈ ಸೆಲ್ಲಿಗೆ ಆಲಿವರ್ ಅನ್ನುವ ಒಬ್ಬ ಪೊಲೀಸ್ ಆಫೀಸರು ಎಂಟ್ರಿಯನ್ನ ಕೊಡ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವನ ಡ್ಯೂಟಿ ಸ್ಟಾರ್ಟ್ ಆಗ್ತಾ ಇರೋದು ನಾಳೆಯಿಂದ. ಬಟ್ ಆದ್ರೆ ಸೀನಿಯರ್ ಪೊಲೀಸ್ ಗಳನ್ನ ಇಂಪ್ರೆಸ್ ಮಾಡ್ಬೇಕು ಅನ್ನೋದಾಗಿ ಒಂದು ದಿನ ಮುಂಚಿತವಾಗಿನೇ ಕೆಲ್ಸಕ್ಕೆ ಜಾಯ್ನ್ ಆಗಿದ್ದಾನೆ. ನಂತರ ಇಬ್ರು ಗಾರ್ಡ್ಸ್ ಗಳು ನಮ್ಮ ಆಲಿವರ್ ಅನ್ನ ಕರ್ಕೊಂಡು ಈ ಜೈಲನ್ನ ಪೂರ್ತಿಯಾಗಿನೇ ತೋರ್ಸಿ ಬರ್ತಾ ಇದ್ದಾರೆ. ಅದ್ರಲ್ಲಿ ಒಬ್ಬ ಗಾರ್ಡ್ನ ಕೈಯಲ್ಲಿ ಕೀ ಇರೋದನ್ನ ಮೆಲಮೆಂಡರ್ ಗಮನಿಸಿ ಬಿಡ್ತಾನೆ. ನಂತರ ಹೇಗಾದ್ರೂ ಮಾಡಿ ಆ ಕೀಯನ್ನ ನಾವು ತಗೊಳ್ಳೇಬೇಕು ಅನ್ನೋದಾಗಿ ಮೇಲ್ಗಡೆ ಫ್ಲೋರ್ ಅನ್ನ ಸ್ವಲ್ಪ ಒಡೆದು ಗಾರ್ಡ್ನ ತಲೆ ಮೇಲೆ ಬೀಳೋ ಹಾಗೆ ಪ್ಲಾನ್ ಅನ್ನ ಮಾಡಿ ಒಂದು ಗೋಡೆಯನ್ನ ಒಡೆದು ಹಾಕ್ತಾರೆ. ಅಂಡ್ ಆ ಗೋಡೆಯ ತುಂಡು ಡೈರೆಕ್ಟ್ ಆಗಿನೇ ಬಂದು ನಮ್ಮ ಆಲಿವರ್ ಅವನ ತಲೆಯ ಮೇಲೇನೆ ಬೀಳುತ್ತೆ. ನಂತರ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳೋ ಮೆಲೆಮೆಂಡರ್ ಕೂಡ ಕೀಯನ್ನ ಯೂಸ್ ಮಾಡ್ಕೊಂಡು ಅವನ ಕೈಗೆ ಹಾಕಿರ್ತಾ ಇರುವ ಹ್ಯಾಂಡ್ ಕಫ್ ಅನ್ನ ರಿಮೂವ್ ಅನ್ನ ಮಾಡ್ಕೊಳ್ತಾನೆ. ಇದನ್ನ ಅಬ್ಸರ್ವ್ ಮಾಡುವ ಒಬ್ಬ ಗಾರ್ಡು ಅವನನ್ನ ತಡೆಯೋದಿಕ್ಕಾಗಿ ಬರ್ಬೇಕಾದ್ರೆ ಮೆಲೆಮೆಂಡರು ಅದೇ ಗಾರ್ಡನ್ನ ಹಿಡ್ಕೊಂಡು ಚೆನ್ನಾಗಿನೇ ಒಡೆದು ಭೂತವನ್ನ ಬಿಡಿಸಿ ಹಾಕ್ತಾನೆ. ಈ ಕಡೆ ನಮ್ಮ ಆಲಿವರ್ ಅವನ ತಲೆಗೆ ಬೇರೆ ಪೆಟ್ಟು ಬಿದ್ಬಿಟ್ಟಿದೆ ಅಲ್ವಾ? ಸೊ ಅವನ ಜೊತೆಯಾಗಿರೋ ಮತ್ತೊಬ್ಬ ಗಾರ್ಡು ಇವನಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಬೇಕು, ಸೇಫ್ ಮಾಡ್ಬೇಕು ಅನ್ನೋದಾಗಿ ಪಕ್ಕದಲ್ಲೇ ಖಾಲಿಯಾಗಿರ್ತಾ ಇರುವ ರೂಮ್ ನಂಬರ್ 211 ಗೆನೆ ಕರ್ಕೊಂಡು ಬರ್ತಾನೆ. ಆದ್ರೆ ಇಷ್ಟೊತ್ತಿಗೆ ನಮ್ಮ ಆಲಿವರು ಅನ್ಕಾನ್ಶಿಯಸ್ ಆಗಿ ಬಿತ್ಕೊಬಿಡ್ತಾನೆ. ಅಷ್ಟೇ ಅಲ್ಲದೆ ಇವಾಗ ಜೈಲಿನ ಒಳಗಡೆ ಇರ್ತಾ ಇರುವ ಎಲ್ಲ ಕೈದಿಗಳಿವೆ ದೊಡ್ಡ ಮಟ್ಟದಲ್ಲಿ ಗಲಾಟೆಯನ್ನ ಮಾಡೋದಿಕ್ಕೆ ಶುರುವನ್ನ ಮಾಡ್ಕೊಂಡ್ಬಿಡ್ತಾರೆ. ನಂತರ ಇವಾಗ ಎಲ್ಲಾ ಕೈದಿಗಳಿವೆ ಸೇರ್ಕೊಂಡು ಕಾರಿಡಾರು ಎಲ್ಲವನ್ನ ಕಂಟ್ರೋಲಿಗೆ ತಗೊಂಡ್ಬಿಡ್ತಾರೆ. ಈ ಕಡೆ ಒಬ್ಬ ಗಾರ್ಡು ನಮ್ಮ ಆಲಿವರ್ನ ಹೇಗಾದ್ರೂ ಮಾಡಿ ಸೇಫ್ ಮಾಡಿ ನಮ್ ಜೊತೆ ಕರ್ಕೊಂಡು ಹೋಗ್ಬಿಡ್ಬೇಕು ಅಂತ ನೋಡ್ತಾ ಇದ್ರೆ ಅವನ ಪಕ್ಕದಲ್ಲಿರ್ತಾರೋ ಮತ್ತೊಬ್ಬ ಗಾರ್ಡು ಅರೆ ಇವ್ನನ್ನ ಕರ್ಕೊಂಡು ಹೋಗುವಷ್ಟ್ರಲ್ಲಿ ಎಲ್ಲಾ ಕೈದಿಗಳವೇ ಸೇರ್ಕೊಂಡು ನಮ್ಮನ್ನ ಚಟ್ನಿಯನ್ನ ಮಾಡ್ಬಿಡ್ತಾರೆ. ಅವನನ್ನ ಹಾಗೇನೆ ಬಿಟ್ಬಿಡು, ಮೊದ್ಲು ನಾವಿಲ್ಲಿಂದ ಸೇಫ್ ಆಗೋಣ ಬಾ ಅನ್ನೋದಾಗಿ ಆ ಗಾರ್ಡನ್ನ ಎಳ್ಕೊಂಡು ಆ ಜಾಗದಿಂದಾನೇ ಓಡಿ ಹೋಗ್ಬಿಡ್ತಾರೆ. ಈ ಕಡೆ ಎಲ್ಲಾ ಖೈದಿಗಳಂತೂ ಒಟ್ಟಾಗಿನೇ ಸೇರ್ಕೊಂಡು ಎಲ್ಲವನ್ನ ಧ್ವಂಸವನ್ನ ಮಾಡಿ ನಾಶವನ್ನ ಮಾಡಿ ಆಗ್ತಾ ಇದ್ದಾರೆ. ಅಂಡ್ ಇದೆಲ್ಲ ಕುಳಿತುಕೊಂಡು ಸಿಸಿಟಿವಿಯಲ್ಲಿ ನೋಡ್ತಾ ಇರುವ ಈ ಜೈಲಿನ ಡೈರೆಕ್ಟರ್ ಈ ಮೆಲಮೆಂಡರ್ಗೆ ನಿಜವಾಗ್ಲೂ ಬೇಕಾಗಿರೋದಾದ್ರೂ ಏನು, ಏನಕ್ಕಾಗಿ ಈ ರೀತಿ ಕಂಟ್ರೋಲ್ ಅನ್ನ ತಪ್ಪಿ ನಡ್ಕೊಳ್ತಾ ಇದ್ದಾನೆ ಅನ್ನೋದಾಗಿ ಟೆನ್ಷನ್ಗೆ ಒಳಗಾಗ್ತಾನೆ. ಈ ಕಡೆ ಮೆಲಮೆಂಡರ್ನ ಕಡೆಯವನಾಗಿರ್ತಾರೋ ಒಬ್ಬ ಚೇಲ ನಮ್ಮ ಆಲಿವರ್ 211 ರೂಮ್ ನಲ್ಲಿ ಬಿದ್ದಿರ್ತಾ ಇದ್ದಾನೆ ಅಲ್ವಾ, ಅವನ ಹತ್ರಕ್ಕಾಗಿನೇ ಬರ್ತಾನೆ. ಅರೆ ಇಷ್ಟು ದಿನಗಳಾಗಿ ಈ ಖೈದಿಯನ್ನ ನಾವು ನೋಡಿರ್ತಾನೆ ಇಲ್ಲ, ಆಕ್ಚುಯಲ್ ಆಗಿ ಇವನು ಯಾರು ಅನ್ನೋದಾಗಿ ಟೆನ್ಷನ್ ಆಗಿ ನಮ್ಮ ಆಲಿವರ್ನ ಕಾಪಾಡಕ್ಕೆ ಸರಿಯಾಗಿನೇ ಹೊಡಿತಾನೆ. ಅಂಡ್ ಆ ಹೊಡೆತಕ್ಕೆ ನಮ್ಮ ಆಲಿವರ್ ಕೂಡ ಕಾನ್ಶಿಯಸ್ಗೆನೆ ಬರ್ಬೇಕಾದ್ರೆ ನೀನು ಯಾರೋ, ಇಲ್ಲಿಗೆ ಏನಕ್ಕೆ ಬಂದೆ ಅನ್ನೋದಾಗಿ ತುಂಬಾ ಕ್ವಶನ್ ಗಳನ್ನ ಕೇಳ್ತಾನೆ. ಬಟ್ ಆದ್ರೆ ನಮ್ಮ ಆಲಿವರ್ ಯಾವ್ದೇ ಆನ್ಸರ್ ಅನ್ನ ಕೊಡದೇ ಇರೋದ್ರಿಂದ ಆ ರೂಮನ್ನ ವಾಪಸ್ ಅದೇ ರೀತಿ ಲಾಕ್ ಅನ್ನ ಮಾಡ್ಕೊಂಡು ಹೊರಗಡೆಗೆನೆ ಬಂದ್ಬಿಡ್ತಾನೆ. ನಂತರ ನಮ್ಮ ಆಲಿವರ್ಗೆ ಇಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದು ಗೊತ್ತಾಗ್ಲಿಕ್ಕೆ ಬರುತ್ತೆ. ಅಲ್ಲದೆ ನಾವು ಒಂದು ರೂಮ್ ನ ಒಳಗಡೆ ಲಾಕ್ ಆಗಿದೀವಿ ಅನ್ನೋದನ್ನುವೇ ತಿಳ್ಕೊತಾನೆ. ನಂತರ ಅವನ ಹತ್ರ ಇರ್ತಾ ಇರೋ ಶೂ, ಬೆಲ್ಟು, ಪರ್ಸು ಎಲ್ಲವನ್ನ ಟಾಯ್ಲೆಟ್ ನ ಒಳಗಡೆಗೆ ಹಾಕಿ ಫ್ಲಶ್ ಅನ್ನ ಮಾಡ್ಬಿಡ್ತಾನೆ. ಯಾಕಂದ್ರೆ ಜೈಲ್ನ ಒಳಗಡೆಗೆ ಯಾವ್ದಾದ್ರೂ ಹೊಸ ಖೈದಿ ಬಂದ್ರೆ ಎಲ್ಲ ವಸ್ತುಗಳನ್ನ ಕಿತ್ಕೊಂಡ್ಬಿಡ್ತಾರೆ. ನಂತರ ಅವನ ಕೈಗೆ ಹಾಕಿರ್ತಾ ಇರುವ ಒಂದು ರಿಂಗನ್ನ ತೆಗೆದ್ಬಿಡೋಣ ಅಂತ ಟ್ರೈ ಮಾಡ್ತಾ ಇರ್ಬೇಕಾದ್ರೆ ಆ ಮೆಲಮೆಂಡರ್ನ ಚೇಲ ಇವಾಗ ಬಂದ್ಬಿಡ್ತಾನೆ. ನಂತರ ನಮ್ಮ ಆಲಿವರ್ ಅನ್ನ ಕರ್ಕೊಂಡು ಡೈರೆಕ್ಟ್ ಆಗಿ ಆ ಮೆಲಮೆಂಡರ್ನ ಹತ್ರಕ್ಕಾಗಿನೇ ಬರ್ತಾನೆ. ಅಂಡ್ ಇವಾಗ ನಮ್ಮ ಆಲಿವರ್ ಕೂಡ ನಮ್ಮ ನಿಜವಾದ ವಿಷಯ ಇವರಿಗೆ ಗೊತ್ತಾಗ್ಬಾರ್ದು, ಆ ರೀತಿ ನಾವು ಪ್ಲಾನ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ನಾನು ಇವತ್ತು ತಾನೇ ಈ ಜೈಲಿನ ಒಳಗಡೆಗೆ ಬಂದಿರ್ತಾ ಇದ್ದೀನಿ. ಅಂಡ್ ನನ್ನ ಹಣಿಯಲ್ಲಿ ಆಗಿರ್ತಾ ಇರೋ ಗಾಯ ಇಲ್ಲಿನ ಪೊಲೀಸ್ಗಳು ನನ್ಗೆ ಹೊಡೆದು ಮಾಡಿದ್ದಾರೆ ಅನ್ನೋದಾಗಿನೇ ಹೇಳ್ತಾನೆ. ಬಟ್ ಆದ್ರೆ ಮೆಲಮೆಂಡರ್ಗೆ ಇನ್ನವೇ ನಂಬಿಕೆ ಬಂದಿರ್ತಾ ಇಲ್ಲ. ಇವನ ಇಷ್ಟೊಂದು ಕ್ಯೂಟ್ ಆದ ಫೇಸ್ ಅನ್ನ ನೋಡಿದ್ರೆ ಇವನು ಕ್ರೈಮ್ ಅನ್ನ ಮಾಡಿದಾನೆ ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಆಲಿವರು ತುಂಬಾನೇ ಧೈರ್ಯದಿಂದ, ನೀನೇನು ಭವಿಷ್ಯವನ್ನ ಹೇಳೋ ಜ್ಯೋತಿಷ್ಯನ, ಬರೀ ನನ್ ಮುಖ ನೋಡಿನೇ ನಾನ್ ಏನ್ ಮಾಡಿದೀನಿ ಏನ್ ಮಾಡಿಲ್ಲ ಅಂತ ಎಲ್ಲವನ್ನ ಹೇಳ್ತೀಯ ಅನ್ನೋದಾಗಿನೇ ಕೇಳ್ತಾನೆ. ಅಂಡ್ ಈ ಮಾತನ್ನ ಕೇಳ್ಬೇಕಾದ್ರೆ ಮೆಲೆಮೆಂಡರ್ಗೂ ಕೂಡ ಸ್ವಲ್ಪ ನಂಬಿಕೆ ಬರೋದಿಕ್ಕೆ ಶುರುವಾಗುತ್ತೆ. ಬಟ್ ಆದ್ರೆ 100% ಆಗಿ ಕನ್ಫರ್ಮ್ ಆಗ್ಬೇಕಿರೋದ್ರಿಂದ ನಿನ್ನ ಎಲ್ಲ ಬಟ್ಟೆಗಳನ್ನ ಬಿಚ್ಚೋಕು ಅನ್ನೋದಾಗಿನೇ ಹೇಳ್ತಾನೆ. ಯಾಕಂದ್ರೆ ಈ ಜೈಲಿನ ರೂಲ್ಸ್ ನ ಪ್ರಕಾರವಾಗಿ ಯಾರುವೇ ಅಂಡರ್ ವೇರ್ ಅನ್ನ ಹಾಕೋ ಹಾಗಿಲ್ಲ. ಸದ್ಯ ನಮ್ಮ ಆಲಿವರ್ ಅವನ ಲಕ್ಕು ತುಂಬಾನೇ ಚೆನ್ನಾಗಿದೆ ಅನ್ಸುತ್ತೆ. ಇವನಿಗೆ ಅಂಡರ್ ವೇರ್ ಅನ್ನ ಹಾಕೊಳ್ಳೋ ಅಭ್ಯಾಸ ಇಲ್ದೇ ಇರೋದ್ರಿಂದ ನಮ್ಮ ಹೀರೋ ಇವಾಗ ಬಚಾವಾಗ್ಬಿಡ್ತಾನೆ. ನಂತರ ಇವಾಗ ಎಲ್ಲಾ ಕೈದಿಗಳವೇ ಸೇರ್ಕೊಂಡು ಎಲ್ಲಾ ಸಿಸಿಟಿವಿಗಳನ್ನೇ ಒಡೆದು ಧ್ವಂಸವನ್ನ ಮಾಡ್ತಾ ಇದ್ದಾರೆ. ಈ ವಿಷಯ ನಮ್ಮ ಆಲಿವರ್ಗೆ ಗೊತ್ತಾಗ್ಬೇಕಾದ್ರೆ ಹೇಗಾದ್ರೂ ಮಾಡಿ ತಡಿಲೇಬೇಕು ಅನ್ನೋದಾಗಿ ನಿರ್ಧಾರ ಮಾಡ್ತಾನೆ. ಯಾಕಂದ್ರೆ ಎಲ್ಲಾ ಸಿಸಿ ಕ್ಯಾಮ್ರಾಗಳನ್ನ ನಾಶವನ್ನ ಮಾಡ್ಬಿಟ್ರೆ ನಮ್ಮ ಆಲಿವರ್ ಒಬ್ಬ ಪೊಲೀಸ್ ಆಫೀಸರ್ ಆಗಿರೋದ್ರಿಂದ ಬೇರೆ ಗಾರ್ಡ್ಸ್ಗಳು ಇವನನ್ನ ನೋಡಿ ಇವನನ್ನ ರೆಸ್ಕ್ಯೂವನ್ನ ಮಾಡೋದಿಕ್ಕೆ ಬರ್ಬೇಕು ಅಂದ್ರೆ ಅದಕ್ಕೆ ಇರ್ತಾ ಇರೋದು ಈ ಸಿಸಿ ಕ್ಯಾಮ್ರಾಗಳು ಮಾತ್ರ ಅಲ್ವಾ? ಸೊ ಹೇಗಾದ್ರೂ ಮಾಡಿ ತಡಿಬೇಕು ಅನ್ನೋದಾಗಿನೇ ಬರ್ತಾನೆ. ನಂತರ ಎಲ್ಲ ಸಿಸಿ ಕ್ಯಾಮ್ರಾಗಳನ್ನ ನಾಶವನ್ನ ಮಾಡ್ಬೇಡಿ, ಬದಲಾಗಿ ಒಂದು ಸಿಸಿ ಕ್ಯಾಮ್ರಾವನ್ನ ಹಾಗೇನೆ ಬಿಡಿ. ಯಾಕಂದ್ರೆ ನಮ್ಮ ಡಿಮ್ಯಾಂಡ್ ಏನು, ನಾವು ಏನಕ್ಕೆ ಈ ರೀತಿ ಮಾಡ್ತಾ ಇದ್ದೀವಿ ಅನ್ನೋದು ಆ ಪೊಲೀಸ್ನವರ ಟೀಮ್ಗೆ ಗೊತ್ತಾಗ್ಬೇಕು ಅಲ್ವಾ, ಅದಕ್ಕಾಗಿ ಒಂದು ಸಿಸಿ ಕ್ಯಾಮೆರಾವನ್ನ ಉಳಿಸ್ಕೊಳ್ಳೋಣ ಅನ್ನೋದಾಗಿನೇ ಒಂದು ಐಡಿಯಾವನ್ನ ಕೊಡ್ತಾನೆ. ಅಂಡ್ ಈ ಮಾತನ್ನ ಕೇಳುವ ಮೆಲಮೆಂಡರ್ ಕೂಡ ತುಂಬಾನೇ ಇಂಪ್ರೆಸ್ ಆಗ್ಬಿಡ್ತಾನೆ. ಅಷ್ಟೇ ಅಲ್ಲದೆ ಆ ಸಿಸಿ ಕ್ಯಾಮ್ರಾವನ್ನ ನಾವು ಒಂದು ಬಟ್ಟೆಯಿಂದ ಮುಚ್ಚೋಣ, ನಮ್ಗೆ ಯಾವಾಗ ಡಿಮ್ಯಾಂಡ್ ಇರುತ್ತೋ ಆವಾಗ ಮಾತ್ರ ತೆಗೆಯೋಣ ಅನ್ನೋದಾಗಿ ಇವನೇನೆ ಒಂದು ಬಟ್ಟೆಯನ್ನ ತಂದು ಆ ಸಿಸಿ ಕ್ಯಾಮ್ರಾವನ್ನ ಕವರ್ ಅನ್ನ ಮಾಡ್ತಾನೆ. ಯಾಕಂದ್ರೆ ಇವನು ಪೊಲೀಸ್ ಅನ್ನೋದು ಆ ಗಾರ್ಡ್ಸ್ ಗಳಿಗೆ ಗೊತ್ತಾಗ್ಲಿ ಅನ್ನೋದಾಗಿನೇ ಒಂದು ಪ್ಲಾನ್ ಅನ್ನ ಮಾಡಿ ಸಿಸಿ ಕ್ಯಾಮ್ರಾದ ಹತ್ರಕ್ಕಾಗಿನೇ ಬರ್ತಾನೆ. ಅಂಡ್ ಅದೇ ರೀತಿ ಗಾರ್ಡ್ಸ್ ಗಳಿವೆ ಕೂಡ ನಮ್ಮ ಆಲಿವರ್ ಪೊಲೀಸ್ ಆಫೀಸರ್ ಅನ್ನೋದನ್ನ ಗಮನಿಸ್ಬಿಡ್ತಾರೆ. ಇವಾಗ ಈ ಮೆಲೆಮೆಂಡರ್ ಏನನ್ನ ಮಾಡ್ತಾನೆ ಅಂದ್ರೆ ನಮ್ಮ ಆಲಿವರ್ ಅನ್ನ ಕರ್ಕೊಂಡು ಅದೇ ಒಂದು ಗಾರ್ಡ್ಸ್ಗೆ ಚೆನ್ನಾಗಿನೇ ಹೊಡೆದು ಭೂತವನ್ನ ಬಿಡಿಸಿದ್ದಲ್ವಾ, ಅದೇ ಗಾರ್ಡ್ನ ಹತ್ರಕ್ಕಾಗಿನೇ ಕರ್ಕೊಂಡು ಬಂದು ಸರಿಯಾಗಿ ನೋಡು, ನಿನ್ಗೆ ಹೊಡೆದಿರ್ತಾ ಇರೋ ಪೊಲೀಸ್ ಆಫೀಸರು ಇವನೇನಾ ಅನ್ನೋದಾಗಿನೇ ಕೇಳ್ತಾನೆ. ಅಲ್ಲದೆ ಆ ಗಾರ್ಡ್ಗೂ ಕೂಡ ಎಲ್ಲ ಸಿಚುವೇಶನ್ ಅರ್ಥವಾಗ್ಲಿಕ್ಕೆ ಬರುತ್ತೆ, ನಾವು ಯಾವ ಸಿಚುವೇಶನ್ ಅಲ್ಲಿ ಸಿಕ್ಕಾಕೊಂಡಿದೀವಿ ಅನ್ನೋದು. ಸೊ ಇಬ್ಬರುವೇ ಒಬ್ಬನೊಬ್ಬರು ನಮ್ಗೆ ಗೊತ್ತಿಲ್ಲ ಅನ್ನೋ ರೀತಿಯಾಗಿನೇ ಆಕ್ಟಿಂಗ್ ಅನ್ನ ಮಾಡ್ತಾರೆ. ಆದ್ರವೇ ಈ ಮೆಲಮೆಂಡರ್ ಅವನ ಕಡೆಯವರು ಆ ಗಾರ್ಡ್ಸ್ಗೆ ಚೆನ್ನಾಗಿನೇ ಹೊಡೆದು ಇನ್ನವೇ ಭೂತವನ್ನ ಬಿಡಿಸ್ಬಿಡ್ತಾರೆ. ಇನ್ನೊಂದ್ ಕಡೆಯಲ್ಲಿ ಈ ಜೈಲಿನ ಇನ್ಚಾರ್ಜರು ಸಿಚುವೇಶನ್ ನಮ್ಮ ಕಂಟ್ರೋಲ್ ಅನ್ನ ತಪ್ಪಿ ಹೋಗ್ತಾ ಇದೆ, ಸೊ ನಾವು ಸ್ಪೆಷಲ್ ಫೋರ್ಸ್ ನ ಹೆಲ್ಪ್ ಅನ್ನ ತಗೊಳ್ಳೋಣ ಅನ್ನೋದಾಗಿ ತುಂಬಾನೇ ಸ್ನೈಪರ್ಸ್ ಗಳನ್ನ ಇಲ್ಲಿಗೆ ಇನ್ವೈಟ್ ಅನ್ನ ಮಾಡ್ಕೊಂಡಿದ್ದಾರೆ. ನಮ್ಮ ಇಬ್ಬರು ಪೊಲೀಸ್ ಗಳನ್ನ ಅವರ ಕಂಟ್ರೋಲ್ಗೆ ತಗೊಂಡಿದ್ದಾರೆ ಅಷ್ಟೇ. ಆದ್ರಿಂದ ಮಧ್ಯಕ್ಕೆ ಯಾರೆಲ್ಲ ಬರ್ತಾರೋ ಅವರನ್ನ ಉಡಾಯಿಸಿ ಮತ್ತೆ ನಮ್ಮ ಜೈಲನ್ನ ಕಂಟ್ರೋಲಿಗೆ ತಗೊಳ್ಳಿ ಅನ್ನೋದಾಗಿನೇ ಆ ಸ್ನೈಪರ್ಸ್ ಗಳಿಗೆ ಒಂದು ಆರ್ಡರ್ ಅನ್ನ ಕೊಡ್ತಾರೆ. ಬಟ್ ಆದ್ರೆ ಇವಾಗ್ಲೇನೆ ಒಂದು ದೊಡ್ಡದಾದ ಟ್ವಿಸ್ಟ್ ರಿವೀಲ್ ಆಗುತ್ತೆ. ಇದೇ ಜೈಲ್ನ ಒಳಗಡೆ ಮೂರು ಜನ ತುಂಬಾನೇ ಇಂಪಾರ್ಟೆಂಟ್ ಆದ ರಾಜಕಾರಣಿಗಳು ಇದಾರೆ ಅನ್ನೋದಾಗಿ ಗೊತ್ತಾಗ್ಲಿಕ್ಕೆ ಬರುತ್ತೆ. ಆದ್ರಿಂದ ಇವಾಗ ಈ ಜೈಲ್ನಲ್ಲಿ ಯಾವ ಸಿಚುವೇಶನ್ ಬಂದಿರ್ತಾ ಇದೆಯೋ ಅದು ಎಲ್ಲಾ ಕಡೆ ನ್ಯೂಸ್ ಆಗಿ ಸಂಪೂರ್ಣವಾದ ದೇಶನೇ ಈ ಜೈಲಿನ ಮೇಲೆ ಫೋಕಸ್ ಅನ್ನ ಮಾಡ್ತಾ ಇದೆ. ಅಲ್ಲದೆ ಈ ಮೂರು ಜನ ರಾಜಕಾರಣಿಗಳು ತುಂಬಾನೇ ಪವರ್ಫುಲ್ ಆದ ಲೀಡರ್ಗಳಾಗಿರೋದ್ರಿಂದ ಅಪ್ಪಿತಪ್ಪಿ ಇವರಿಗೆ ಸ್ವಲ್ಪನಾದ್ರೂ ಡ್ಯಾಮೇಜ್ ಆದ್ರೆ ಹೊರಗಡೆ ಅಂತೂ ದೊಡ್ಡ ಮಟ್ಟದಲ್ಲೇ ಜಗಳ ಆಗೋದ್ರಲ್ಲಿ ಇರ್ತಾ ಇದೆ. ಅಂಡ್ ಈ ವಿಷಯ ಮೆಲಮೆಂಡರ್ಗೂ ಕೂಡ ಗೊತ್ತಾಗಿರೋದ್ರಿಂದ ಆ ಮೂರು ಜನ ರಾಜಕಾರಣಿಗಳನ್ನ ತನ್ನ ಕಂಟ್ರೋಲಿಗೆನೆ ತಗೊಂಡು ಸಿಸಿ ಕ್ಯಾಮ್ರಾದ ಮುಂದಗಡೆಗೆನೆ ಬಂದು ಅಪ್ಪಿತಪ್ಪಿ ಯಾವ್ದಾದ್ರೂ ಹೊಸ ನಾಟಕವನ್ನ ಆಡೋದಿಕ್ಕೆ ಶುರು ಮಾಡಿದ್ರೆ ಇವರ ಕಥೆಯನ್ನ ನಾವು ಮುಗಿಸ್ಬಿಡ್ತೀವಿ ಅನ್ನೋದಾಗಿನೇ ಬೆದರಿಕೆಯನ್ನ ಹಾಕ್ತಾನೆ. ಇವಾಗ ಪೊಲೀಸ್ ಅವರ ಟೀಮ್ಗೂ ಕೂಡ ಏನನ್ನವೇ ಮಾಡೋಕಾಗ್ದಿರುವ ಸಿಚುವೇಶನ್ ಬಂದ್ಬಿಟ್ಟಿದೆ. ಸೊ ಟೋಟಲ್ ಆಗಿ ಖೈದಿಗಳು ತುಂಬಾನೇ ಪವರ್ಫುಲ್ ಆಗ್ಬಿಟ್ಟಿದ್ದಾರೆ ಇವಾಗ. ಅಂಡ್ ಮೆಲಮೆಂಡರು ನಮ್ಮ ಆಲಿವರ್ಗೆ ನಮ್ಮ ಡಿಮ್ಯಾಂಡ್ಗಳು ಏನು ಅನ್ನೋದಾಗಿ ನಾನು ಹೇಳ್ತೀನಿ, ಎಲ್ಲವನ್ನ ಒಂದು ಶೀಟ್ ನಲ್ಲಿ ಬರೆದು ಕೊಡು ಅನ್ನೋದಾಗಿನೇ ಕೇಳ್ತಾನೆ. ಅಂಡ್ ಆ ಡಿಮ್ಯಾಂಡ್ಗಳಿವೆ ಕೂಡ ತುಂಬಾನೇ ಬೇಸಿಕ್ ಆದ ಡಿಮ್ಯಾಂಡ್ಗಳಾಗಿದೆ. ನಾವು ಇರ್ತಾ ಇರೋ ಸೆಲ್ಗಳು ಪೂರ್ತಿಯಾಗಿ ಹಾಳಾಗ್ಬಿಟ್ಟಿದೆ, ಸರಿಯಾಗಿ ಅವುಗಳನ್ನ ರೇಡಿಯನ್ನ ಮಾಡಿಸ್ಕೊಡಿ. ಎರಡನೇದಾಗಿ ತಿಂಗಳಿಗೆ ಒಮ್ಮೆ ಆದ್ರೂ ನಮ್ಮ ಪೇರೆಂಟ್ಗಳನ್ನ ಮೀಟ್ ಮಾಡೋದಿಕ್ಕೆ ಅವಕಾಶವನ್ನ ಮಾಡಿಕೊಡಿ. ಇನ್ನು ಮೂರನೇದಾಗಿ ನಮ್ಗೆ ಹುಷಾರಿಲ್ಲ ಅಂದ್ರೆ ಸರಿಯಾದ ಡಾಕ್ಟರ್ನ ಹತ್ರವಾಗಿ ಟ್ರೀಟ್ಮೆಂಟ್ ಅನ್ನ ಕೊಡ್ಸಿ.
ಅಷ್ಟೇನೆ ಸಾಕು ಅನ್ನೋದಾಗಿ ತುಂಬಾನೇ ಸಿಂಪಲ್ ಆದ ಬೇಸಿಕ್ ನೀಡ್ಸ್ ಗಳನ್ನ ಕೇಳ್ತಾ ಇದ್ದಾರೆ. ಅಂಡ್ ಇದನ್ನೆಲ್ಲ ನಮ್ಮ ಆಲಿವರ್ ಕೂಡ ಅಬ್ಸರ್ವ್ ಅನ್ನ ಮಾಡ್ಬೇಕಾದ್ರೆ ಒಂದು ನಾರ್ಮಲ್ ಆದ ಸೌಲಭ್ಯಗಳನ್ನ ಇವ್ರು ಕೇಳ್ತಾ ಇದ್ದಾರೆ ಅನ್ನೋದಾಗಿ ಮೆಲಮೆಂಡರ್ನ ಮೇಲೆ ಒಂದು ಪ್ರೌಡ್ ಆಗಿ ಫೀಲ್ ಅನ್ನ ಮಾಡ್ತಾನೆ. ಅಂಡ್ ಇವಾಗ ನಮ್ಮ ಆಲಿವರ್, ನನ್ನ ವೈಫ್ ಇವಾಗ ಪ್ರೆಗ್ನೆಂಟ್ ಆಗಿರ್ತಾ ಇರುವಂತಹ ಸಿಚುವೇಶನ್ ಅಲ್ಲಿ ಇದ್ದಾಳೆ, ಬಟ್ ಆದ್ರೆ ನಾನು ಈ ಜಾಗಕ್ಕೆ ಬಂದು ಸಿಕ್ಕಾಕೊಂಡಿದ್ದೀನಿ. ಇಷ್ಟೇ ಅಲ್ಲದೆ ನಮ್ಮ ಆಲಿವರ್ ಒಂದು ಸುಳ್ಳಿನ ಖಾತೆಯನ್ನುವೇ ಹೇಳ್ತಾನೆ. ನಾನು ಯಾರ ಖಾತೆಯನ್ನ ಮುಗಿಸಿದ್ನೋ ಅವನೊಬ್ಬ ಕೆಟ್ಟ ವ್ಯಕ್ತಿ, ಒಂದು ಮಾದಕ ವಸ್ತುವಿನ ವಿಷಯದಲ್ಲಿ ನನ್ನ ತಮ್ಮನ ಖಾತೆಯನ್ನ ಮುಗಿಸ್ಬಿಟ್ಟಿದ್ದಾನೆ. ಆದ್ರಿಂದ ಕೋಪವನ್ನ ತಡ್ಕೊಳ್ಳೋಕೆ ಆಗದೆ ನಾನು ಅವನ ಖಾತೆಯನ್ನ ಮುಗಿಸ್ಬಿಟ್ಟೆ, ಆದ್ರಿಂದಾನೇ ಈ ಜೈಲ್ನ ಒಳಗಡೆಗೆ ನಾನು ಬಂದಿದ್ದೀನಿ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಈ ವಿಷಯವನ್ನ ಕೇಳುವ ಮೆಲಮೆಂಡರು ತುಂಬಾನೇ ಬೇಜಾರಿಗೆ ಒಳಗಾಗ್ತಾನೆ. ನಂತರ ಇವರ ಡಿಮ್ಯಾಂಡ್ಗಳು ಏನೇನು ಅಂತ ಕೇಳೋದಿಕ್ಕಾಗಿ ಪೊಲೀಸ್ನವರ ಟೀಮ್ ನಿಂದ ಒಬ್ಬ ಆಫೀಸರು ಈ ಜೈಲ್ನ ಒಳಗಡೆಗೆನೆ ಬರ್ತಾನೆ. ಅಂಡ್ ಇದನ್ನ ನೋಡುವ ಮೆಲಮೆಂಡರು ಅವನ ಹತ್ರ ಯಾವ್ದಾದ್ರು ವೆಪನ್ ಇದೆಯಾ ಚೆಕ್ ಮಾಡು ಅನ್ನೋದಾಗಿ ನಮ್ಮ ಆಲಿವರ್ ಅನ್ನೇ ಕಳಿಸ್ತಾನೆ. ಅಂಡ್ ಅದೇ ರೀತಿ ಚೆಕ್ ಮಾಡುವ ನೆಪದಲ್ಲಿ ನಮ್ಮ ಆಲಿವರ್ ಅವನ ಕಿವಿಯ ಹತ್ರಕ್ಕೇನೆ ಬಂದು ಮೂರು ಜನ ರಾಜಕಾರಣಿಗಳನ್ನ ಒಂದು ಜಾಗದಲ್ಲಿ ಬಚ್ಚಿ ಮಡಗಿದ್ದಾರೆ ಅಲ್ವಾ, ಆ ಲೊಕೇಶನ್ ಅನ್ನ ಹೇಳ್ಬಿಡ್ತಾನೆ. ನಂತರ ಮೆಲಮೆಂಡರು ಇವರ ಡಿಮ್ಯಾಂಡ್ಗಳು ಏನು ಅನ್ನೋದನ್ನ ಒಂದು ಲೆಟರ್ ನಲ್ಲಿ ಬರ್ದಿದ್ರು ಅಲ್ವಾ, ಆ ಲೆಟರ್ ಅನ್ನು ಆಫೀಸರ್ನ ಕೈಗೆನೆ ಕೊಡ್ಬೇಕಾದ್ರೆ ಸರಿ ಓಕೆ, ನಿಮ್ಮ ಡಿಮ್ಯಾಂಡ್ಗಳ ಬಗ್ಗೆ ನಾನು ಹೈಯರ್ ಆಫೀಸರ್ಗಳ ಹತ್ರವಾಗಿ ಮಾತಾಡ್ಬೇಕು ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಅದಕ್ಕೆ ನಮ್ಮ ಮೆಲಮೆಂಡರು, ಅಷ್ಟೇ ಅಲ್ಲ ನಮ್ಮ ಆಲಿವರ್ನ ವೈಫು ಪ್ರೆಗ್ನೆಂಟ್ ಆಗಿದ್ದಾಳಂತೆ, ಅವರ ಹತ್ರ ಕಾಲ್ ನಲ್ಲಿ ಮಾತಾಡೋದಿಕ್ಕೆ ಪರ್ಮಿಷನ್ ಅನ್ನ ಮಾಡ್ಕೊಡಿ ಅನ್ನೋದಾಗಿನೇ ಕೇಳ್ತಾನೆ. ಆದ್ರಿಂದ ಆಫೀಸರ್ ಕೂಡ ಸರಿ ಓಕೆ, ಕಾಲನ್ನ ಮಾಡಿಸ್ಬೇಕು ಅಲ್ವಾ, ಹಾಗಿದ್ರೆ ಆಲಿವರನ್ನ ನನ್ ಜೊತೆ ಕಳಿಸ್ಕೊಡಿ, ನಾನು ಮಾತಾಡ್ಸಿ ವಾಪಸ್ ಕರ್ಕೊಂಡು ಬಂದು ಬಿಡ್ತೀನಿ ಅನ್ನೋದಾಗಿನೇ ಕೇಳ್ತಾನೆ. ಸರಿ ಓಕೆ, ಕರ್ಕೊಂಡು ಹೋಗಿದ್ದು ಬನ್ನಿ, ಬಟ್ ಆದ್ರೆ ನಮ್ಮ ಆಲಿವರ್ಗೆ ಒಂದೇ ಒಂದು ಚಿಕ್ಕದಾದ ಪ್ರಾಬ್ಲಮ್ ಆಗ್ಬಾರ್ದು, ಯಾವ ರೀತಿ ಕರ್ಕೊಂಡು ಹೋಗ್ತೀರೋ ಅದೇ ರೀತಿ ಕರ್ಕೊಂಡು ಬನ್ನಿ ಅನ್ನೋದಾಗಿನೇ ಹೇಳ್ತಾನೆ. ಅಂದ್ರೆ ನಮ್ಮ ಆಲಿವರ್ ಅನ್ನ ತುಂಬಾನೇ ಬ್ಲೈಂಡ್ ಆಗಿ ನಂಬಿಟ್ಟಿದ್ದಾನೆ ಈ ಮೆಲಮೆಂಡರ್. ಸರಿ ಓಕೆ ಅಂತ ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಜೈಲಿನ ಒಳಗಡೆಯಿಂದ ಯಾರೋ ಜೋರಾಗಿ ಕಿರುಚಾಡುವ ಶಬ್ದವೆಲ್ಲ ಕೇಳಿ ಬರುತ್ತೆ. ಆದ್ರಿಂದ ಮೆಲಮೆಂಡರು ಡೈರೆಕ್ಟ್ ಆಗಿ ಆ ಪೊಲೀಸ್ ಆಫೀಸರ್ ಅನ್ನ ಹಿಡ್ಕೊಂಡು ನಮ್ಮ ಆಲಿವರ್ಗೆ ಒಳಗಡೆ ಏನಾಗ್ತಾ ಇದೆ ನೋಡ್ಕೊಂಡು ಬಾ ಅನ್ನೋದಾಗಿನೇ ಕಳುಹಿಸ್ತಾನೆ. ಅದೇ ರೀತಿ ನಮ್ಮ ಆಲಿವರ್ ಕೂಡ ಬೇಗ ಬೇಗನೆ ಓಡಿ ಬಂದು ನೋಡ್ಬೇಕಾದ್ರೆ ಇಬ್ಬರು ಕೈದಿಗಳು ಜಗಳವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದ್ರಲ್ಲಿ ಒಬ್ಬನಿಗೆ ತುಂಬಾನೇ ಪೆಟ್ಟು ಬಿದ್ದು ಇನ್ನೇನು ಅನ್ಕಾನ್ಶಿಯಸ್ ಆಗ್ಬಿಡ್ತಾ ಇದ್ದಾನೆ. ಅಂಡ್ ಈ ಎಲ್ಲಾ ಘಟನೆಗಳನ್ನ ಪೊಲೀಸ್ನವರ ಟೀಮ್ ಒಂದು ಕಂಟ್ರೋಲ್ ರೂಮ್ ನಲ್ಲಿ ಕುಳಿತುಕೊಂಡು ನೋಡ್ತಾ ಇದ್ರು ಅಲ್ವಾ, ಅದ್ರಲ್ಲಿ ಸ್ಪೆಷಲ್ ಫೋರ್ಸ್ ನ ಕಮಾಂಡರು ಯಾರೋ ಇಂಪಾರ್ಟೆಂಟ್ ಆದ ಪರ್ಸನ್ ತೀರೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ, ಇನ್ನು ನಾವು ಕಾಯ್ತಾ ಕುಳಿತುಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದ ಅರ್ಥ ಇಲ್ಲ, ಸೊ ಬೇಗ ಬೇಗನೆ ಸ್ನೈಪರ್ ಗಳನ್ನ ಎತ್ಕೊಂಡು ಚಾರ್ಜ್ ಮಾಡಿ ಅನ್ನೋದಾಗಿನೇ ಆರ್ಡರ್ ಅನ್ನ ಕೊಟ್ಬಿಡ್ತಾನೆ. ಬಟ್ ಆದ್ರೆ ಈ ವಿಷಯ ನಮ್ಮ ಆಲಿವರ್ಗೂ ಕೂಡ ಅರ್ಥವಾಗ್ಲಿಕ್ಕೆ ಬರುತ್ತೆ. ಆದ್ರಿಂದ ನಾವು ಹೇಗಾದ್ರೂ ಮಾಡಿ ಇದನ್ನ ತಡಿಲೇಬೇಕು, ಇಲ್ಲಾಂದ್ರೆ ಆ ಸ್ಪೆಷಲ್ ಫೋರ್ಸ್ ನ ಟೀಮು ಒಳಗಡೆಗೆ ಬಂದ್ರೆ ಎಲ್ಲಾ ಕೈದಿಗಳ ಕಥೆಯನ್ನ ಮುಗಿಸಿ ರಕ್ತದ ನದಿಯನ್ನೇ ಹರಿಸ್ಬಿಡ್ತಾರೆ ಅನ್ನೋದಾಗಿನೇ ಅರ್ಥವನ್ನ ಮಾಡ್ಕೊಂಡು ಆ ಮೂರು ಜನ ರಾಜಕಾರಣಿಗಳು ಇದ್ದಾರೆ ಅಲ್ವಾ, ಅವ್ರನ್ನ ಹೇಳ್ಕೊಂಡು ಕ್ಯಾಮ್ರಾಗಳ ಮುಂದಕ್ಕೆನೆ ಬರ್ತಾನೆ. ಅಂಡ್ ಇದನ್ನ ನೋಡುವ ಕಮಾಂಡರ್ಗೆ ಕೂಡ ಅರ್ಥವಾಗ್ಲಿಕ್ಕೆ ಬರುತ್ತೆ, ಇಂಪಾರ್ಟೆಂಟ್ ಆದ ಪರ್ಸನ್ ಗಳಿಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ, ಏನುವೇ ಆಗಿಲ್ಲ, ಸೊ ನಾವು ತುಂಬಾನೇ ಕೇರ್ಫುಲ್ ಆಗಿ ಇರ್ಬೇಕು ಅನ್ನೋದಾಗಿ ಆ ಸ್ಪೆಷಲ್ ಫೋರ್ಸ್ ಅನ್ನ ಅಲ್ಲಿಗೆನೆ ಸ್ಟಾಪ್ ಅನ್ನ ಮಾಡ್ತಾನೆ. ಅಂಡ್ ಇವಾಗ ನಮ್ಮ ಆಲಿವರ್ ಯಾವ ಕೆಲ್ಸವನ್ನ ಮಾಡಿರ್ತಾ ಇದ್ದಾನೋ ಇದನ್ನ ನೋಡಿ ಎಲ್ಲಾ ಕೈದಿಗಳುವೆ ತುಂಬಾನೇ ಇಂಪ್ರೆಸ್ ಆಗ್ಬಿಡ್ತಾರೆ. ನೀನ್ ತಗೊಂಡಿರ್ತಾ ಇರೋ ಡಿಸಿಷನ್ ಇಂದ ನಾವೆಲ್ರವೇ ಇವತ್ತು ಬದುಕಿದೀವಿ ಅನ್ನೋದಾಗಿ ನಮ್ಮ ಆಲಿವರನ್ನ ಮೇಲಕ್ಕೆ ಎತ್ಕೊಂಡು ಕುಣಿದಾಡೋದಿಕ್ಕೆಲ್ಲ ಶುರುವನ್ನ ಮಾಡ್ಕೊಳ್ತಾರೆ. ಬಟ್ ಆದ್ರೆ ನಮ್ಮ ಮೆಲಮೆಂಡರ್ಗೆ ಇದನ್ನೆಲ್ಲ ನೋಡೋದಿಕ್ಕೆ ಕಷ್ಟವಾಗುತ್ತೆ. ಇವತ್ತು ಬಂದು ನನ್ಗಿಂತಾನು ದೊಡ್ಡ ಮಟ್ಟದಲ್ಲಿ ಹೀರೋ ಆಗ್ಬಿಡ್ತಾ ಇದ್ದಾನಲ್ಲೋ ಅನ್ನೋದಾಗಿ ಕೋಪವನ್ನ ಮಾಡ್ಕೊಳ್ತಾನೆ. ಸೊ ಈ ವಿಷಯವನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ಆಲಿವರು, ಅರೆ ನನ್ಗೆ ಈ ಕೆಲ್ಸವನ್ನ ಮಾಡೋದಿಕ್ಕೆ ಹೇಳಿದ್ದೆ ನಮ್ಮ ಮೆಲಮೆಂಡರ್ ಸರ್, ಸೊ ಎಲ್ಲಾ ಕ್ರೆಡಿಟ್ವೇ ಅವ್ರಿಗೆ ಹೋಗ್ಬೇಕು ಅನ್ನೋದಾಗಿ ಮೆಲಮೆಂಡರ್ನ ಕೈಯನ್ನ ಎತ್ತಿ ಹಿಡಿತಾನೆ. ಅಂಡ್ ಎಲ್ಲಾ ಕೈದಿಗಳಿವೆ ಇಬ್ಬರನ್ನುವೇ ಮೇಲಕ್ಕೆನೆ ಎತ್ಕೊಂಡು ಕುಣಿದಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಒಂದು ರೆಸ್ಟೋರೆಂಟ್ ನಲ್ಲಿ ಕುಳಿತು ಕಾಫಿಯನ್ನ ಕುಡಿತಾ ಇರುವ ನಮ್ಮ ಆಲಿವರ್ ಅವನ ವೈಫ್ ಅನ್ನ ತೋರಿಸ್ತಾರೆ. ಇಲ್ಲಿವರೆಗೂ ಇವಳಿಗೆ ಯಾವುದೇ ವಿಷಯನವೇ ಗೊತ್ತಿಲ್ಲ, ಏನುವೇ ಗೊತ್ತಿಲ್ಲ. ಸೊ ಆ ಶಾಪ್ ನಲ್ಲಿ ಇರ್ತಾ ಇರುವ ಟಿವಿನಲ್ಲಿ ಒಂದು ಜೈಲಿನ ಬಗ್ಗೆ ತುಂಬಾನೇ ವಿಷಯಗಳನ್ನ ಹೇಳ್ತಾ ಇದ್ದಾರೆ. ಅಂಡ್ ಆ ಜೈಲು ಬೇರೆ ಯಾವ್ದುವೇ ಅಲ್ಲ, ನಮ್ಮ ಆಲಿವರ್ ಇರ್ತಾ ಇರುವ ಜೈಲೇನೆ. ಸೊ ನಮ್ಮ ಎಲಿನ ಆ ವಿಷಯವನ್ನ ಟಿವಿನಲ್ಲಿ ನೋಡ್ಬೇಕಾದ್ರೆ ತುಂಬಾನೇ ಗಾಬರಿಗೆ ಒಳಗಾಗ್ತಾಳೆ. ಆದ್ರಿಂದ ಬೇಗ ಬೇಗನೆ ಫೋನನ್ನ ತೆಗೆದು ಆಲಿವರ್ಗೆ ಕಾಲನ್ನ ಮಾಡ್ಬೇಕಾದ್ರೆ ಔಟ್ ಆಫ್ ನೆಟ್ವರ್ಕ್ ಅನ್ನೋದಾಗಿ ಕೇಳಿ ಬರ್ತಾ ಇದೆ. ಆದ್ರೂ ಕೂಡ ಎಲೆನಾ ನಿರಂತರವಾಗಿ ಕಾಲನ್ನ ಮಾಡ್ತಾನೆ ಇದ್ದಾಳೆ. ಅಂಡ್ ಒಂದು ಟೈಮ್ ನಲ್ಲಿ ನಮ್ಮ ಆಲಿವರ್ ಅವನ ಫೋನ್ ಅನ್ನ ಯಾರೋ ಒಬ್ರು ಪಿಕ್ ಮಾಡ್ತಾರೆ. ಯಾರು ಅಂತ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ಇವನ ಜೊತೆಯಾಗಿನೇ ವರ್ಕ್ ಅನ್ನ ಮಾಡ್ತಾ ಇದ್ದ ಒಬ್ಬ ಪೊಲೀಸ್ ಆಫೀಸರು. ಸೊ ಆಲಿವರ್ ಇವಾಗ ಬೇರೆ ಬ್ರಾಂಚ್ ನಲ್ಲಿ ಡ್ಯೂಟಿಯನ್ನ ಮಾಡ್ತಾ ಇದ್ದಾರೆ. ಮೇ ಬಿ ಅವರ ಫೋನ್ ಅನ್ನ ಇಲ್ಲೇನೆ ಬಿಟ್ಬಿಟ್ಟು ಹೋಗಿದ್ದಾರೆ ಅನ್ಸುತ್ತೆ. ಅವ್ರು ಬಂದ್ಮೇಲೆ ಕಾಲ್ ಅನ್ನ ಮಾಡಿಸ್ತೀನಿ ಅನ್ನೋದಾಗಿನೇ ಹೇಳ್ತಾನೆ ಆ ಗಾರ್ಡ್. ಆದ್ರೆ ನಮ್ಮ ಎಲೆನಾಗೆ ಸ್ವಲ್ಪನವೇ ನಂಬಿಕೆನೆ ಬರ್ದೇ ಇರೋದ್ರಿಂದ ಕಾರನ್ನ ಹತ್ತಿ ಫಟಾಫಟ್ ಅಂತ ಜೈಲಿನ ಹತ್ರಕ್ಕಾಗಿನೇ ಬರ್ತಾಳೆ. ಬಟ್ ಆದ್ರೆ ಈ ಜೈಲಿನಲ್ಲಿ ತುಂಬಾ ಜನರು ಕೈದಿಗಳು ಇದ್ದಾರೆ ಅಲ್ವಾ, ಇವಾಗ ಬೇರೆ ನ್ಯೂಸಿನಲ್ಲಿ ತುಂಬಾನೇ ವಿಷಯಗಳು ನಡೀತಾ ಇರೋದ್ರಿಂದ ಎಷ್ಟೋ ಕೈದಿಗಳ ಪೇರೆಂಟ್ಗಳು ಅಲ್ಲಿಗೆ ಅವರ ಕೈದಿಯನ್ನ ನೋಡೋದಿಕ್ಕಾಗಿನೇ ಬಂದ್ಬಿಟ್ಟಿದ್ದಾರೆ. ಅಂಡ್ ನಮ್ಮ ಎಲೆನ ಕೂಡ ಆ ಜನಗಳ ಗುಂಪಿನಲ್ಲೇ ಮಧ್ಯಕೆನೆ ನುಗ್ಗಿ ಬಂದು ನನ್ನ ಹಸ್ಬೆಂಡ್ ಎಲ್ಲಿ, ಅವರು ಡ್ಯೂಟಿಯನ್ನ ಮಾಡೋದಿಕ್ಕೆ ಬಂದಿದ್ದಾರೆ ಅನ್ನೋದಾಗಿ ತುಂಬಾ ಕ್ವಶನ್ಸ್ ಗಳನ್ನ ಕೇಳ್ತಾಳೆ. ಆದ್ರೆ ಯಾವುದೇ ಆಫೀಸರ್ಗಳಿವೆ ಸರಿಯಾಗಿನೇ ರಿಯಾಕ್ಟ್ ಅನ್ನ ಮಾಡೋದಿಲ್ಲ. ಇನ್ನೊಂದ್ ಕಡೆ ಎಲ್ಲಾ ಕೈದಿಗಳಿವೆ ಕುಳಿತುಕೊಂಡು ಊಟವನ್ನ ಮಾಡ್ಬೇಕಾದ್ರೆ ಮೆಲಮೆಂಡರು ತನ್ನ ಜೀವನದ ತುಂಬಾನೇ ವಿಷಯಗಳನ್ನ ಹೇಳ್ಕೊತಾನೆ. ನಮ್ಮ ಆಲಿವರ್ ಕೂಡ ತುಂಬಾನೇ ಇಂಟ್ರೆಸ್ಟ್ ಅನ್ನ ಕೊಟ್ಟು ಎಲ್ಲಾ ವಿಷಯಗಳನ್ನ ಇಂಪ್ರೆಸ್ ಆಗಿನೇ ಕೇಳ್ತಾ ಇರ್ತಾನೆ. ಅಂಡ್ ಇದೇ ಟೈಮ್ ನಲ್ಲಿ ಸ್ವಲ್ಪ ಹೊತ್ತಿಗೆ ಮುಂಚೆ ಜಗಳವನ್ನ ಆಡಿರ್ತಾ ಇದ್ರು ಅಲ್ವಾ, ಆ ರೀತಿ ಜಗಳವನ್ನ ಆಡಿದ್ದು ಯಾರು ಅನ್ನೋದಾಗಿ ಗೊತ್ತಾಗ್ಲಿಕ್ಕೆ ಬರುತ್ತೆ. ಆದ್ರಿಂದ ಅವನಿಗೆ ಪಾಠವನ್ನ ಕಲಿಸ್ಬೇಕು ಅನ್ನೋದಾಗಿ ಮೆಲಮೆಂಡರ್ ಎದ್ದು ಬಂದು ಅವನ ಮುಖಕ್ಕೆ ಫುಡ್ ಅನ್ನೆಲ್ಲ ಎಸೆದು ಚೆನ್ನಾಗಿನೇ ಪಾಠವನ್ನ ಕಲಿಸ್ತಾನೆ. ಯಾಕಂದ್ರೆ ಇವ್ರು ಮಾಡಿರ್ತಾ ಇರೋ ಜಗಳದ ಕಾರಣದಿಂದ ಎಲ್ಲರ ಪ್ರಾಣಕ್ಕೂ ಅಪಾಯವಾಗ್ಬಿಟ್ಟಿತ್ತು ಅಲ್ವಾ, ಅದಕ್ಕಾಗಿ ಇನ್ನೊಂದ್ಸಲ ಈ ರೀತಿ ಮಾಡ್ಬಾರ್ದು ಅನ್ನೋದಾಗಿ ಸರ್ ಸರಿಯಾಗಿನೇ ಹೊಡಿತಾನೆ. ಅಂಡ್ ಇದೇ ಗ್ಯಾಪ್ ನಲ್ಲಿ ಮೆಲಮೆಂಡರು ಒಂದು ವಾಕಿ ಟಾಕಿಯನ್ನ ಅವನು ಕುಳಿತಿರ್ತಾ ಇರುವ ಜಾಗದಲ್ಲಿ ಬಿಟ್ಬಿಟ್ಟಿರ್ತಾನೆ. ಅಂಡ್ ಇದನ್ನ ನೋಡುವ ನಮ್ಮ ಆಲಿವರು ಸೈಲೆಂಟ್ ಆಗಿನೇ ಆ ವಾಕಿ ಟಾಕಿಯನ್ನ ಎತ್ಕೊಂಡು ನಮ್ಮ ಹೆಂಡತಿಯನ್ನ ನಾವು ಕಾಂಟ್ಯಾಕ್ಟ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಒಂದು ರೂಮಿಗೆನೆ ಬರ್ತಾನೆ. ನಂತರ ಪೊಲೀಸ್ ಆಫೀಸರ್ಗೆ ಆ ವಾಕಿ ಟಾಕಿಯನ್ನ ಕನೆಕ್ಟ್ ಅನ್ನ ಮಾಡಿ ನನ್ನ ವೈಫು ಎಲ್ಲಿದ್ದಾಳೆ, ಏನಾಗಿದ್ದಾಳೆ ಅನ್ನೋದಾಗಿ ಎನ್ಕ್ವೈರಿಯನ್ನ ಮಾಡ್ಬೇಕಾದ್ರೆ ಅದಕ್ಕೆ ಗಾರ್ಡ್ಸ್ ಗಳಿವೆ ಕೂಡ ನಿಮ್ಮ ವೈಫ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಏನುವೇ ಇಲ್ಲ, ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದೀವಿ ಅನ್ನೋದಾಗಿನೇ ಹೇಳ್ತಾರೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಒಂದು ಸ್ಕ್ರೀನ್ ನಲ್ಲಿ ಈ ಖೈದಿಗಳ ಪೇರೆಂಟ್ಸ್ ಗಳು ಬಂದು ನಮ್ಮನ್ನ ಮಾತಾಡೋಕೆ ಬಿಡಿ ಅನ್ನೋದಾಗಿ ಜಗಳವನ್ನ ಮಾಡ್ತಾ ಇದ್ರು ಅಲ್ವಾ, ಅದ್ರ ಒಂದು ವಿಡಿಯೋ ಕ್ಲಿಪ್ ಅನ್ನ ಡಿಸ್ಪ್ಲೇ ಅನ್ನ ಮಾಡ್ತಾರೆ. ನಮ್ಮ ಜೊತೆಯಾಗಿ ಮಾತಾಡೋದಿಕ್ಕೆ ನಮ್ಮ ಪೇರೆಂಟ್ಸ್ ಗಳು ಬಂದ್ಬಿಟ್ಟಿದ್ದಾರೆ ಅನ್ನೋದಾಗಿ ಖುಷಿ ಆಗ್ತಾರೆ. ಅಂಡ್ ಮೆಲಮೆಂಡರ್ ಕೂಡ ಪೊಲೀಸ್ ಅವರ ಜೊತೆ ನಾವು ಮಾತಾಡ್ಲೇಬೇಕು ಅನ್ನೋದಾಗಿ ಅವನ ವಾಕಿ ಟಾಕಿಯನ್ನ ಎತ್ಕೊಳ್ಳೋದಿಕ್ಕಾಗಿ ನೋಡ್ಬೇಕಾದ್ರೆ ಅದು ಎಲ್ಲೂನುವೆ ಕಾಣ್ತಾನೆ ಇಲ್ಲ. ಆದ್ರಿಂದ ಇವಾಗ ಎಲ್ಲರವೇ ಸೇರ್ಕೊಂಡು ಆ ವಾಕಿ ಟಾಕಿ ಎಲ್ಲಿಗೆ ಹೋಯ್ತು ಅನ್ನೋದಾಗಿ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಬಟ್ ಆದ್ರೆ ನಮ್ಮ ಆಲಿವರು ವಾಕಿ ಟಾಕಿಯನ್ನ ತಂದು ಕೊಟ್ಟು, ಇದನ್ನ ನಾನೇನೆ ಎತ್ತಿಟ್ಕೊಂಡಿರ್ತಾ ಇದ್ದೀನಿ, ಅಪ್ಪಿತಪ್ಪಿ ಬೇರೆಯವರ ಕೈಗೆ ಸಿಕ್ಕಿದ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ ಅಲ್ವಾ, ಅದ್ಕಾಗಿನೇ ನಾನೇ ಎತ್ತಿಟ್ಕೊಂಡಿದ್ದೀನಿ ಅನ್ನೋದಾಗಿನೇ ಕೊಡ್ತಾನೆ. ಅಂಡ್ ಇದನ್ನೆಲ್ಲ ಒಂದು ಜಾಗದಲ್ಲಿ ನಿಂತು ನೋಡ್ತಾ ಇರುವ ಅಪಾಚಿ ಎನ್ನುವ ಒಂದು ವ್ಯಕ್ತಿ ಅವನ ಸೆಲ್ನ ಒಳಗಡೆಗೆ ವಾಪಸ್ ಬಂದು ಒಂದು ಫುಡ್ನ ಡಬ್ಬಿಯನ್ನ ಓಪನ್ ಮಾಡ್ಬೇಕಾದ್ರೆ ಒಂದು ಸೀಕ್ರೆಟ್ ಆದ ಫೋನ್ ಅನ್ನ ಯಾರಿಗೂ ಗೊತ್ತಾಗದೇ ಇರುವ ರೀತಿಯಲ್ಲಿ ಮಡಗಿರ್ತಾ ಇದ್ದಾನೆ. ನಂತರ ಫೋನ್ ಅನ್ನ ಎತ್ಕೊಂಡು ಪೊಲೀಸ್ ಆಫೀಸರ್ಗೆ ಫೋನ್ ಅನ್ನ ಮಾಡ್ತಾ ಇದ್ದಾನೆ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಅಪಾಚಿ ಅನ್ನುವ ವ್ಯಕ್ತಿ ಬಂದು ಪೊಲೀಸ್ನವರ ಟೀಮ್ ಕಡೆಯಿಂದಾನೇ ಬಂದಿರ್ತಾ ಇರುವಂತಹ ವ್ಯಕ್ತಿ. ಜೈಲ್ನ ಒಳಗಡೆ ಕಂಟ್ರೋಲ್ ತಪ್ಪಿ ಹೋಗ್ಬಾರ್ದು ಅನ್ನೋದಾಗಿ ಈ ರೀತಿ ವೇಷವನ್ನ ಬದಲಿಸಿ ಇಲ್ಲಿಗೆ ಬಂದಿರ್ತಾ ಇದ್ದಾನೆ. ನಂತರ ಇವಾಗ ಬಂದಿರ್ತಾ ಇರೋ ಆಲಿವರ್ ಯಾರು ಅನ್ನೋದಾಗಿ ಎಲ್ಲ ವಿಷಯಗಳನ್ನ ಕೇಳಿ ತಿಳ್ಕೊತಾನೆ. ಹೊರಗಡೆ ನೋಡಿದ್ರೆ ಎಲ್ಲಾ ಜನಗಳಿವೆ ಒಟ್ಟಾಗಿನೇ ಸೇರ್ಕೊಂಡು ತುಂಬಾನೇ ದೊಡ್ಡ ಮಟ್ಟದಲ್ಲಿ ಜಗಳವನ್ನ ಮಾಡೋದಕ್ಕೆ ಶುರುವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮನ್ನ ಒಳಗಡೆ ಬಿಟ್ಟಿಲ್ಲ ಅಂದ್ರೆ ಎಲ್ಲವನ್ನ ನಾಶ ಮಾಡ್ತೀವಿ ಅನ್ನೋದಾಗಿ ಕಲ್ಲುಗಳನ್ನ ತಗೊಂಡು ಗಾರ್ಡ್ಗಳ ಮೇಲೇನೆ ಹೊಡಿತಾ ಇದ್ದಾರೆ. ಅಂಡ್ ಇದನ್ನೆಲ್ಲ ಕುಳಿತು ಅಬ್ಸರ್ವ್ ಅನ್ನ ಮಾಡ್ತಾ ಇರುವ ಇನ್ಚಾರ್ಜರು ಇವ್ರಿಗೆ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗೋದಿಲ್ಲ, ಡೈರೆಕ್ಟ್ ಆಗಿ ಲಾಠಿ ಚಾರ್ಜ್ ಅನ್ನ ಮಾಡಿ ಎಲ್ರಿಗೂ ಬುದ್ಧಿಯನ್ನ ಕಲ್ಸಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಟ್ಬಿಡ್ತಾನೆ. ಈ ಕಡೆ ಟಿವಿ ಸ್ಕ್ರೀನ್ ಅಲ್ಲಿ ಆ ರೀತಿ ದೊಡ್ಡದಾಗಿ ಜಗಳ ನಡೀತಾ ಇರೋದನ್ನ ತೋರಿಸ್ತಾ ಇದ್ರು ಅಲ್ವಾ, ಅದ್ರಲ್ಲಿ ನಮ್ಮ ಆಲಿವರು ಅವನ ವೈಫ್ ಇರೋದನ್ನ ನೋಡ್ಬಿಡ್ತಾನೆ. ಆದ್ರಿಂದ ಬೇಗ ಬೇಗನೆ ಎಲೆಮೆಂಡರ್ನ ಹತ್ರ ವಾಕಿ ಟಾಕಿಯನ್ನ ಕಿತ್ಕೊಂಡು, ನನ್ನ ವೈಫ್ಗೆ ಏನುವೇ ಆಗಿಲ್ಲ, ಎಲ್ಲವನ್ನ ಸರಿ ಮಾಡಿದೀವಿ ಅಂತ ಹೇಳಿದ್ರೆ ಅಲ್ಲ, ಇಲ್ಲೇನ್ ಮಾಡ್ತಾ ಇದ್ದಾಳೆ ನನ್ನ ವೈಫ್ ಅನ್ನೋದಾಗಿ ಕೇಳ್ಬೇಕಾದ್ರೆ ಆ ಪೊಲೀಸ್ನವ್ನಿಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ ಮೀಡಿಯಾದವ್ರು ಲೈವ್ ರೆಕಾರ್ಡ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋದಾಗಿ. ಆದ್ರಿಂದ ಕೂಡಲೇ ಆಕ್ಷನ್ ಅನ್ನ ತಗೊಂಡು ಎಲ್ಲ ಟಿವಿಗಳ ಕನೆಕ್ಷನ್ ಅನ್ನ ಕಟ್ ಮಾಡಿಸಿ ಹಾಕ್ತಾರೆ. ಹೊರಗಡೆ ಬೇರೆ ತುಂಬಾನೇ ಜೋರಾಗಿನೇ ಗಲಾಟೆ ನಡೀತಾ ಇದೆ. ಅದ್ರಲ್ಲಿ ಬೇರೆ ನಮ್ಮ ಎಲೆನಾ ಒಬ್ಬಳು ಪ್ರೆಗ್ನೆಂಟ್ ಅಲ್ವಾ, ಸೊ ಜನಗಳ ನಡುವೆ ತುಂಬಾನೇ ಕ್ರೂರವಾಗಿ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ಅಂಡ್ ಯೂಟ್ರಲ್ ಅನ್ನುವ ಒಬ್ಬ ಪೊಲೀಸ್ ಆಫೀಸರು ಹಿಂದೆ ಮುಂದೆ ಏನುವೆ ನೋಡ್ದೆ ನಮ್ಮ ಎಲೆನಾಗುವೆ ಕೂಡ ಹೊಡೆದು ಕೆಳಗಡೆಗೆನೆ ಬೀಳಿಸ್ಬಿಡ್ತಾನೆ. ಅಂಡ್ ಈ ಎಲ್ಲ ವಿಷಯವನ್ನ ಮೀಡಿಯಾದವರು ರೆಕಾರ್ಡ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಬೇರೆ ಸಿಗ್ನಲ್ ಅನ್ನ ಕಟ್ ಮಾಡಿರ್ತಾ ಇರೋದ್ರಿಂದ ಹೊರಗಡೆ ಏನ್ ನಡೀತಾ ಇದೆ ಅನ್ನೋದು ಇಲ್ಲಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಮೆಲಮೆಂಡರು ವಾಕಿ ಟಾಕಿಯನ್ನ ವಾಪಸ್ ಇಸ್ಕೊಂಡು ಪೊಲೀಸ್ನವರ ಟೀಮಿಗೆ ಕಾಲನ್ನ ಮಾಡಿ ಹೊರಗಡೆ ಯಾರೆಲ್ಲ ಇಂಜ್ಯೂರ್ ಆಗಿರ್ತಾ ಇದ್ದಾರೋ ಅವರ ಲೀಸ್ಟ್ ಅನ್ನ ಕಳಿಸ್ಕೊಡಿ ಅನ್ನೋದಾಗಿ ಒಂದು ಡಿಮ್ಯಾಂಡ್ ಅನ್ನ ಮಾಡ್ತಾನೆ. ನಂತರ ನಮ್ಮ ಆಲಿವರ್ ಕೂಡ ವಾಕಿ ಟಾಕಿಯನ್ನ ಇಸ್ಕೊಂಡು ನನ್ನ ವೈಫ್ಗೆ ಏನಾಗಿದೆ, ಸರಿಯಾಗಿದ್ದಾಳ ಅನ್ನೋದಾಗಿ ಕೇಳ್ಬೇಕಾದ್ರೆ ನಿಮ್ಮ ವೈಫ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ, ನಾರ್ಮಲ್ ಆಗಿನೇ ಇದಾರೆ ಅನ್ನೋದಾಗಿ ಸುಳ್ಳನ್ನ ಹೇಳ್ಬಿಡ್ತಾರೆ. ನಂತರ ಅಪಾಚಿ ಅನ್ನುವ ಸೀಕ್ರೆಟ್ ಆದ ಗಾರ್ಡು ನಮ್ಮ ಆಲಿವರ್ನ ಹತ್ರಕ್ಕಾಗಿ ಬಂದು ಇವಾಗ ನನ್ನ ಮಾತನ್ನ ಕೇಳಿಲ್ಲ ಅಂದ್ರೆ ಎಲ್ರ ಮುಂದೆ ನೀನು ಯಾರು ಅನ್ನೋದನ್ನ ಹೇಳ್ಬಿಡ್ತೀನಿ ಅಂತ ಹೆದರ್ಸ್ತಾನೆ. ಬಟ್ ಆದ್ರೆ ನಮ್ಮ ಆಲಿವರು ಹೆದ್ರೋ ರೀತಿಯಾಗಿ ಕಾಣ್ತಾನೆ ಇಲ್ಲ. ನಾನೇನೋ ನೆನ್ನೆ ಬಂದು ಇವ್ರಿಗೆ ಮೋಸವನ್ನ ಮಾಡಿರ್ತಾ ಇದ್ದೀನಿ ಅಷ್ಟೇ, ಆದ್ರೆ ನೀನು ವರ್ಷಾನುಗಟ್ಟಲೆ ಇಲ್ಲೇನೆ ಸೇರ್ಕೊಂಡು ಇವರ ಕಣ್ಣಿಗೆ ಮಣ್ಣನ್ನ ಎರುತ್ತಾ ಇದೆಯಲ್ವಾ, ನಿನ್ನ ಬಗ್ಗೆ ಹೇಳಿದ್ರೆ ಎಲ್ಲರವೇ ಸೇರ್ಕೊಂಡು ನಿನ್ನ ಕಥೆಯನ್ನ ಕ್ಷಣ ಮಾತ್ರದಲ್ಲಿ ಮುಗಿಸ್ತಾರೆ ಅನ್ನೋದಾಗಿ ಹೆದರ್ಸ್ತಾನೆ. ಅಷ್ಟೇ ಈ ಮಾತನ್ನ ಕೇಳುವ ಅಪಾಚಿ ಒಂದು ಕ್ಷಣಕ್ಕೆ ಗಾಬರಿ ಆಗ್ಬಿಡ್ತಾನೆ. ಇನ್ನು ಪೊಲೀಸ್ನವರ ಟೀಮ್ ನಲ್ಲಿ ಯೂಟ್ರೆಲ್ ಅನ್ನುವ ಒಬ್ಬ ಪೊಲೀಸ್ ಆಫೀಸರು ಎಲೆನಾಗೆ ಒಡ್ಬಿಟ್ಟಿದ ಅಲ್ವಾ, ಸೊ ಅವನನ್ನ ಸಸ್ಪೆಂಡ್ ಅನ್ನ ಮಾಡ್ಬಿಟ್ಟಿದ್ದಾರೆ. ಈ ಕಡೆ ಮೆಲೆಮೆಂಡರು ನಮ್ಮ ಆಲಿವರ್ನ ಹತ್ರವಾಗಿ ಇಲ್ಲಿ ನಡೆದಿರ್ತಾ ಇರೋ ಸಂಪೂರ್ಣ ಗಲಾಟೆಗೆ ಕಾರಣನೇ ನಾವು ಅನ್ನೋದಾಗಿ ಒಪ್ಪಿಕೊಳ್ತೀವಿ, ಆದ್ರಿಂದ ನಿನ್ಗೆ ಶಿಕ್ಷೆ ಸ್ವಲ್ಪ ಕಡಿಮೆ ಆಗುತ್ತೆ, ನಂತರ ನೀನು ನಿನ್ನ ವೈಫ್ನ ಹತ್ರಕ್ಕೇನೆ ಹೋಗ್ಬಹುದು ಅಂಡ್ ನಿನ್ನ ಹೆಂಡತಿ ಮಗುವಿನ ಜೊತೆ ನೆಮ್ಮದಿಯಾಗಿ ಬದುಕು ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ ನಮ್ಮ ಮೆಲಮೆಂಡರ್. ಅಂಡ್ ಯಾರೆಲ್ಲ ಇಂಜುರಿ ಆಗಿದ್ರು ಅವರ ಲೀಸ್ಟ್ ಅನ್ನ ಕಳಿಸ್ಕೊಡಿ ಅನ್ನೋದಾಗಿ ಡಿಮ್ಯಾಂಡ್ ಅನ್ನ ಮಾಡಿದ್ರು ಅಲ್ವಾ, ಅದೇ ರೀತಿ ಇವಾಗ ಒಂದು ಲೀಸ್ಟ್ ನಲ್ಲಿ ಕೇವಲ 4 ಜನರ ಹೆಸರನ್ನ ಕಳುಹಿಸಿಕೊಟ್ಟಿರ್ತಾ ಇದ್ದಾರೆ. ಇದನ್ನ ನೋಡುವ ನಮ್ಮ ಮೆಲಮೆಂಡರ್ಗೆ ಅರ್ಥವಾಗ್ಬಿಡುತ್ತೆ, ಇವ್ರು ನಿಜವನ್ನ ಹೇಳ್ದೆ ನಮ್ಗೆ ಸುಳ್ಳನ್ನ ಹೇಳ್ತಾ ಇದ್ದಾರೆ ಅನ್ನೋದಾಗಿ. ಆದ್ರಿಂದ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಇವಾಗ ನಾವು ದೊಡ್ಡದಾಗಿ ಏನಾದ್ರೂ ಮಾಡ್ಲೇಬೇಕು ಅಂತ ಆ 3 ಜನ ರಾಜಕಾರಣಿಗಳು ಇದ್ದಾರೆ ಅಲ್ವಾ, ಅವರಲ್ಲಿ ಒಬ್ರ ಕಥೆಯನ್ನ ಮುಗಿಸ್ಬಿಡೋಣ ಅನ್ನೋದಾಗಿ ಒಂದು ಪ್ಲಾನ್ ಅನ್ನ ಮಾಡ್ತಾನೆ. ಅದಕ್ಕೆ ನಮ್ಮ ಆಲಿವರು ಏನನ್ನ ಹೇಳ್ತಾನೆ ಅಂದ್ರೆ, ಅಪ್ಪಿತಪ್ಪಿ ನಾವೇನಾದ್ರೂ ಆ ರೀತಿ ಮಾಡ್ಬಿಟ್ರೆ ಪೊಲೀಸ್ ಅವರ ಫುಲ್ ಫೋರ್ಸು ಒಳಗಡೆಗೆ ಬಂದು ಎಲ್ಲರ ಕಥೆಯನ್ನ ಕ್ಷಣ ಮಾತ್ರದಲ್ಲೇ ಧ್ವಂಸವನ್ನ ಮಾಡ್ಬಿಡ್ತಾರೆ. ಆದ್ರಿಂದ ನಾನು ಒಂದು ಪ್ಲಾನ್ ಅನ್ನ ಕೊಡ್ತೀನಿ ಕೇಳಿ, ಕೇವಲ ಇವರ ಕಿವಿಯನ್ನ ಕಟ್ ಮಾಡಿ ಕ್ಯಾಮ್ರಾ ಮುಂದೆ ತಂದು ನಿಲ್ಸೋಣ, ಆವಾಗ ಮ್ಯಾನೇಜ್ಮೆಂಟ್ ನ ಟೀಮ್ಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ ನಮ್ಮ ಡಿಮ್ಯಾಂಡ್ ಅನ್ನ ಪೂರ್ತಿ ಮಾಡಿಲ್ಲ ಅಂದ್ರೆ ನಾವು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೀವಿ ಅನ್ನೋದಾಗಿ. ನಂತರ ನಮ್ಮ ಆಲಿವರು ಈ ಐಡಿಯಾವನ್ನ ಕೊಡ್ಬೇಕಾದ್ರೆ ಆ ರಾಜಕಾರಣಿಗಳ ಕಿವಿಯನ್ನ ಕಟ್ ಮಾಡೋದಿಕ್ಕಾಗಿ ನಮ್ಮ ಆಲಿವರ್ಗೆನೆ ಆರ್ಡರ್ ಅನ್ನ ಕೊಡ್ತಾನೆ ಮೆಲೆಮೆಂಡರ್. ಸೊ ನಮ್ಮ ಹೀರೋ ಹತ್ರ ಬೇರೆ ಆಪ್ಷನ್ ಇಲ್ದೇ ಇರೋದ್ರಿಂದ ಕೆಲ್ಸವನ್ನ ಮುಗಿಸಿ ಅದನ್ನ ಮ್ಯಾನೇಜ್ಮೆಂಟ್ ಅವರ ಟೀಮಿಗೆನೆ ಕಳುಹಿಸಿ ಕೊಡ್ತಾರೆ. ಅಂಡ್ ಇದನ್ನ ನೋಡೋ ಮ್ಯಾನೇಜ್ಮೆಂಟ್ಗೂ ಕೂಡ ಅರ್ಥವಾಗ್ಲಿಕ್ಕೆ ಬರುತ್ತೆ, ಇವ್ರು ತುಂಬಾನೇ ಸೀರಿಯಸ್ ಆಗ್ಬಿಟ್ಟಿದ್ದಾರೆ, ಇವರ ಡಿಮ್ಯಾಂಡ್ ಅನ್ನ ನಾವು ಪೂರ್ತಿ ಮಾಡ್ಲೇಬೇಕು ಅನ್ನೋದಾಗಿ. ಸೊ ಇವಾಗ ನಿಜವಾದ ಲೀಸ್ಟ್ ಅನ್ನ ಕಳುಹಿಸಿ ಕೊಡ್ತಾರೆ. ಅಂಡ್ ಆ ಲೀಸ್ಟ್ ಅನ್ನ ಓದ್ಬೇಕಾದ್ರೆ ನಮ್ಮ ಆಲಿವರ್ಗೆ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ, ಅಷ್ಟೊಂದು ನೋವಾಗ್ತಾ ಇದೆ. ಯಾಕಂದ್ರೆ ಅವನ ವೈಫ್ ಆಗಿರ್ತಾ ಇರುವ ಪ್ರೆಗ್ನೆಂಟ್ ಲೇಡಿ ಆಗಿರೋ ಎಲಿನಾ ಅವಳ ನೇಮ್ ಕೂಡ ಇದ್ದಿರುತ್ತೆ. ನೆಕ್ಸ್ಟ್ ಅಪಾಚಿ ಅನ್ನುವ ಗಾರ್ಡ್ ಕೂಡ ಹೊರಗಡೆ ಕನೆಕ್ಷನ್ ಅನ್ನ ಮಡಗಿದಾನೆ ಅಲ್ವಾ, ಅದ್ರ ಹೆಲ್ಪ್ ಅನ್ನ ತಗೊಂಡು ಯೂಟ್ರೆಲ್ ಅನ್ನುವ ಪೊಲೀಸ್ ಆಫೀಸರು ಎಲಿನ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾ ಇರುವ ಕ್ಲಿಪ್ ಅನ್ನ ಕೊಳಿಸ್ಕೊಂಡಿದ್ದಾನೆ. ಅಂಡ್ ಆ ಕ್ಲಿಪ್ ಅನ್ನ ತಂದು ನಮ್ಮ ಆಲಿವರ್ಗೆನೆ ತೋರಿಸ್ತಾನೆ. ಅಷ್ಟೇ ಇದನ್ನ ನೋಡುವ ನಮ್ಮ ಆಲಿವರ್ನ ಪರಿಸ್ಥಿತಿ ಯಾವ ರೀತಿ ಇರಬೇಡ, ಆ ಕ್ಲಿಪ್ ಅನ್ನ ಮತ್ತೆ ಮತ್ತೆ ನೋಡಿ ತುಂಬಾನೇ ಕೋಪಕ್ಕೆ ಒಳಗಾಗ್ತಾನೆ. ನಾವಿಲ್ಲಿ ಕೆಲ್ಸಕ್ಕಾಗಿ ಬಂದು ನನ್ನ ಪ್ರಾಣವನ್ನ ಒತ್ತೆ ಇಟ್ಟು ಈ ಜೈಲ್ನ ಒಳಗಡೆ ಬದುಕ್ತಾ ಇದ್ದೀನಿ, ಹೊರಗಡೆ ನೋಡಿದ್ರೆ ನಮ್ಮ ವೈಫ್ಗೆ ಇಂಥ ಸ್ಥಿತಿಯನ್ನ ತಂದ್ಬಿಟ್ರಲ್ಲ ಅಂತ ಸಿಟ್ಟಿಗೆ ಒಳಗಾಗ್ತಾನೆ. ನಂತರ ಮ್ಯಾನೇಜ್ಮೆಂಟ್ ನ ಹತ್ರವಾಗಿ ಯೂಟ್ರೆಲ್ ಅವನನ್ನ ಒಳಗಡೆಗೆ ಕಳ್ಸೋದಿಕ್ಕಾಗಿ ಡಿಮ್ಯಾಂಡ್ ಅನ್ನ ಮಾಡ್ತಾನೆ ನಮ್ಮ ಆಲಿವರ್. ಇವಾಗ ರಾಜಕಾರಣಿಗಳು ಇವರ ಕಂಟ್ರೋಲ್ ನಲ್ಲಿ ಇರ್ತಾ ಇರೋದ್ರಿಂದ ಮ್ಯಾನೇಜ್ಮೆಂಟ್ ನ ಹತ್ರ ಬೇರೆ ದಾರಿ ಇಲ್ದಿರ ಯುಟ್ರೆಲಾ ಅವನನ್ನ ಒಳಗಡೆಗೆನೆ ಕಳುಹಿಸಿಕೊಡ್ತಾರೆ. ಆ ರೀತಿ ಯುಟ್ರೆಲಾ ಒಳಗಡೆಗೆ ಬಂದಿದ್ ಕೂಡ್ಲೆ ಮೆಲಮೆಂಡರು ಒಂದು ಕತ್ತಿಯನ್ನ ತೋರಿಸಿ ಸಿಸಿ ಕ್ಯಾಮ್ರಾ ಇಲ್ದೇ ಇರುವಂತಹ ಜಾಗಕ್ಕೆನೆ ಕರ್ಕೊಂಡು ಬರ್ತಾನೆ. ನೆಕ್ಸ್ಟ್ ನಮ್ಮ ಆಲಿವರು ನನ್ನ ವೈಫ್ಗೆ ಏನಾಯ್ತು ಅನ್ನೋದಾಗಿ ಕೇಳ್ಬೇಕಾದ್ರೆ ಆ ಯುಟ್ರೆಲಾ ಏನನ್ನವೇ ಹೇಳ್ತಾ ಇಲ್ಲ. ಆದ್ರಿಂದ ಇವನ ಹತ್ರ ಇರ್ತಾ ಇರುವ ಒಂದು ವಿಡಿಯೋ ಕ್ಲಿಪ್ ಅನ್ನ ತೋರಿಸ್ಬೇಕಾದ್ರೆ ಯೂಟ್ರೆಲ್ಲ ಸೈಲೆಂಟ್ ಆಗ್ಬಿಡ್ತಾನೆ. ಅಷ್ಟೇ ನಮ್ಮ ಆಲಿವರು ಇನ್ನವೇ ಕೋಪವನ್ನ ಮಾಡ್ಕೊಂಡು ಸೊರ್ಸರಿಯಾಗಿ ಬಡಿಯೋದಿಕ್ಕೆಲ್ಲ ಶುರು ಮಾಡ್ಕೊಂಡ್ಬಿಡ್ತಾನೆ. ಒಂದು ರೀತಿ ಹುಚ್ಚನ ಹಾಗೆಲ್ಲ ರಿಯಾಕ್ಟ್ ಅನ್ನ ಮಾಡ್ತಾ ಇದ್ದಾನೆ ನಮ್ಮ ಆಲಿವರು. ನಂತರ ಮ್ಯಾನೇಜ್ಮೆಂಟಿನವರಿಗೆ ಕಾಲ್ ಅನ್ನ ಮಾಡಿ ನಾನು ಆದಷ್ಟು ಬೇಗ ನನ್ನ ವೈಫ್ ನ ಹತ್ರ ನಾನು ಮಾತಾಡ್ಲೇಬೇಕು ಅನ್ನೋದಾಗಿ ಡಿಮ್ಯಾಂಡ್ ಅನ್ನ ಮಾಡ್ತಾನೆ. ಬಟ್ ಆದ್ರೆ ಇವಾಗ ನಿಜವಾದ ವಿಷಯ ಇವನಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ, ಇವನ ವೈಫು ಮತ್ತೆ ಹೊಟ್ಟೆಯಲ್ಲಿ ಇರ್ತಾ ಇರುವ ಮಗು ಇಬ್ಬರವೇ ತೀರಿ ಹೋಗ್ಬಿಟ್ಟಿದ್ದಾರೆ ಅನ್ನೋದಾಗಿ. ಅಷ್ಟೇ ನಮ್ಮ ಆಲಿವರ್ನ ಕೈಯಲ್ಲಿ ಇದನ್ನ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ. ಸೊ ಮೆಲಮೆಂಡರ್ನ ಹತ್ರಕ್ಕಾಗಿ ಬಂದು ತಪ್ಕೊಂಡು ಜೋರಾಗಿನೇ ಅಳೋದಿಕ್ಕೆ ಶುರುವನ್ನ ಮಾಡ್ಕೊಂಡ್ಬಿಡ್ತಾನೆ. ನಂತರ ಮೆಲಮೆಂಡರು ಎಲ್ಲಾ ಕೈದಿಗಳಿಗುವೆ ಈ ಯೂಟ್ರೆಲ್ಲ ಅನ್ನುವ ಪೊಲೀಸ್ ಆಫೀಸರ್ಗೆ ಹೊಡೆಯೋದಿಕ್ಕಾಗಿ ಆರ್ಡರ್ ಅನ್ನ ಕೊಟ್ಬಿಡ್ತಾನೆ. ಆದ್ರಿಂದ ಯೂಟ್ರೆಲ್ಲ ಏನನ್ನ ಮಾಡ್ಬಿಡ್ತಾನೆ ಅಂದ್ರೆ, ನೀವೆಲ್ಲ ಏನಕ್ಕೆ ಇಷ್ಟೊಂದು ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀರಾ, ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವನೊಬ್ಬ ಪೊಲೀಸ್ ಆಫೀಸರ್ ಅನ್ನೋದಾಗಿ ಎಲ್ಲ ನಿಜವನ್ನ ಹೇಳ್ಬಿಡ್ತಾನೆ. ಬಟ್ ಆದ್ರೆ ನಮ್ಮ ಆಲಿವರ್ಗೆ ಅದ್ರ ಬಗ್ಗೆ ಏನಿವೆ ಬೇಕಾಗಿರ್ತಾ ಇಲ್ಲ. ಕೇವಲ ಅವನ ವೈಫಿನ ಸೇಡನ್ನ ತೀರಿಸ್ಕೊಳ್ಬೇಕಾಗಿರ್ತಾ ಇರೋದ್ರಿಂದ ಡೈರೆಕ್ಟ್ ಆಗಿನೇ ಬಂದು ಯೂಟ್ರೆಲ್ಲಾಗೆ ಸರ್ಸರಿಗಿನೇ ಬಡಿದು ಅವನ ಖಾತೆಯನ್ನ ಮುಗಿಸಿ ಹಾಕ್ಬಿಡ್ತಾನೆ. ಸೊ ಇವಾಗ ನಮ್ಮ ವೈಫು ನಮ್ಮ ಮಗುನೇ ಇಲ್ಲ ಅಂದ್ರೆ ನಾವು ಬದುಕಿ ಏನನ್ನ ಮಾಡ್ಬೇಕು, ಇನ್ನು ನಾವು ಇರೋದ್ರಲ್ಲಿ ಯಾವ ಅರ್ಥನೇ ಇಲ್ಲ ಅನ್ನೋದಾಗಿ ಅವನು ಮೊದಲು ಇರ್ತಾ ಇದ್ದ ಸೆಲ್ ನಂಬರ್ 211ಗೆನೆ ವಾಪಸ್ ಬಂದು ಅವನು ಬಚ್ಚಿ ಮಡಗಿರುವ ಬೆಲ್ಟ್ ಅನ್ನ ವಾಪಸ್ ತೆಗೆದು ಏನಾದ್ರೂ ಮಾಡ್ಕೊಂಡ್ ಬಿಡೋಣ ಅನ್ನೋದಾಗಿ ಟ್ರೈ ಅನ್ನ ಮಾಡ್ತಾನೆ. ಆದ್ರೆ ಭಯದ ಕಾರಣದಿಂದ ಏನನ್ನವೇ ಮಾಡ್ಕೊಳ್ಳೋದಿಕ್ಕೆ ಆಗದೆ ಸುಮ್ಮನಾಗಿ ಬಿಡ್ತಾನೆ. ನಂತರ ಗೋಡೆಯ ಮೇಲೆ ತುಂಬಾನೇ ವಿಷಯಗಳನ್ನ ಬರ್ದು ಮಡಗಿದ್ದಾರೆ. ಏನು ಅಂತ ನೋಡಿದ್ರೆ ಇವನಿಗಿಂತ ಮುಂಚೆ ಈ ಸೆಲ್ ನಲ್ಲಿ ಒಬ್ಬ ಮುದುಕ ಇರ್ತಾ ಇದ್ದಾನೆ. ಅಂಡ್ ಅವನು ತೀರಿ ಹೋಗಿರ್ತಾ ಇರೋದು ತಲೆನೋವಿನ ಕಾರಣದಿಂದ. ಅಂಡ್ ಇವಾಗ ಆ ತಲೆನೋವು ನಿನ್ಗೆ ಬಂದು ಸಿಕ್ಕಾಕೊಂಡಿದೆ, ಯಾವಾಗ್ಲೂ ನೀನು ನರಳ್ತಾನೆ ಇರ್ತೀಯ ಅನ್ನೋದಾಗಿನೇ ಬರ್ದು ಮಡಗಿದ್ದಾರೆ. ಅಲ್ಲದೆ ನಮ್ಮ ಆಲಿವರ್ ಕೂಡ ಒಂದು ಗಾರ್ಡ್ನ ಕಥೆಯನ್ನ ಮುಗಿಸ್ಬಿಟ್ಟಿದ್ದಾನೆ ಅಲ್ವಾ. ಸೊ ಇವಾಗ ಇವನು ಪೊಲೀಸ್ ಆಫೀಸರ್ ಆಗಿ ಇದ್ದಿರ್ತಾ ಇಲ್ಲ, ಬದಲಾಗಿ ಇವನವೇ ಖೈದಿ ಆಗ್ಬಿಟ್ಟಿದ್ದಾನೆ. ಈ ಕಡೆ ಬೇರೆ ಖೈದಿಗಳಂತೂ ನಮ್ಮ ಆಲಿವರ್ನ ಮೇಲೆ ಡೌಟ್ ಅನ್ನ ಪಡೋದಕ್ಕೆ ಶುರು ಆಗ್ಬಿಟ್ಟಿದ್ದಾರೆ. ಆದ್ರೂ ಕೂಡ ನಮ್ಮ ಮೆಲಮೆಂಡರ್ಗೆ ಒಂದು ಕಡೆ ತುಂಬಾನೇ ಸ್ಟ್ರಾಂಗ್ ಆದ ನಂಬಿಕೆ ಇದೆ. ಆಕ್ಚುಲ್ ಆಗಿ ಇವನು ಒಬ್ಬ ಪೊಲೀಸ್ ಆಫೀಸರ್ ಆಗಿರ್ತಾ ಇದ್ರವೇ ಕೂಡ ಇವಾಗ ಗಾರ್ಡ್ನ ಕಥೆಯನ್ನ ಮುಗಿಸಿ ನಮ್ಮಲ್ಲಿ ಒಬ್ಬ ಆಗ್ಬಿಟ್ಟಿದ್ದಾನೆ. ಅಂಡ್ ಇವನು ನಮ್ಗೆ ಮೋಸ ಮಾಡುವ ಹಾಗೆ ಕಾಣಿಸ್ತಾ ಇಲ್ಲ, ಬದಲಾಗಿ ನಮ್ಮ ಜೀವನ ಹೇಗಿದೆಯೋ ಅದೇ ರೀತಿ ಇವನ ಜೀವನವೇ ಬದಲಾಗ್ಬಿಟ್ಟಿದೆ ಅನ್ನೋದಾಗಿನೇ ಹೇಳ್ತಾನೆ. ನಂತರ ಇವಾಗ ಮ್ಯಾನೇಜ್ಮೆಂಟ್ ನ ಟೀಮ್ ನ ಕಡೆಯವರು ಈ ಖೈದಿಗಳ ಹತ್ರವಾಗಿ ಮಾತಾಡೋದಿಕ್ಕೆ ದೊಡ್ಡ ವ್ಯಕ್ತಿಯನ್ನೇ ಕಳಿಸ್ಬೇಕು ಅನ್ನೋದಾಗಿ ಒಬ್ಬ ಹೈಯರ್ ಆಫೀಸರ್ ಅನ್ನ ಒಳಗಡೆಗೆನೆ ಕಳುಹಿಸ್ತಾರೆ. ಬಟ್ ಆದ್ರೆ ನಮ್ಮ ಆಲಿವರ್ ಯೂಟ್ರೆಲಾವನ ಕಥೆಯನ್ನ ಮುಗಿಸಿದ್ದ ಅಲ್ವಾ, ಆದ್ರಿಂದ ಅವನನ್ನ ಸಿಸಿ ಕ್ಯಾಮ್ರಾದ ಮುಂದಗಡೆಗೆನೆ ಎಳ್ಕೊಂಡು ಬಂದು ಬಿಸಾಡಿ ಇವನ ಕಥೆಯನ್ನ ಮುಗಿಸಿರ್ತಾ ಇರೋದು ನಾನೇನೆ, ಸೊ ಇವಾಗ ನಾನು ಕೂಡ ಇವರ ಹಾಗೇನೆ ಒಬ್ಬ ಖೈದಿಯಾಗಿ ಬದಲಾಗ್ಬಿಟ್ಟಿದ್ದೀನಿ, ಆದ್ರಿಂದ ಇವರು ಹೇಳಿರ್ತಾ ಇರುವ ಎಲ್ಲ ಡಿಮ್ಯಾಂಡ್ ಗಳನ್ನ ಕಂಪ್ಲೀಟ್ ಅನ್ನ ಮಾಡಿಕೊಡಿ, ಇಲ್ಲಾಂದ್ರೆ ನಾವು ಒಬ್ಬೊಬ್ಬರು ಗಾರ್ಡ್ಸ್ ಗಳ ಖಾತೆಯನ್ನುವೇ ಮುಗಿಸಿ ಹಾಕ್ಬಿಡ್ತೀವಿ ಅನ್ನೋದಾಗಿನೇ ಹೇಳ್ತಾರೆ. ಅಂಡ್ ನಮ್ಮ ಮೆಲಮೆಂಡರ್ ಕೂಡ ನಮ್ಮ ಆಲಿವರ್ನ ಸಪೋರ್ಟ್ಗೆನೆ ಬಂದು ನಿಂತ್ಕೋತಾನೆ. ಅಂಡ್ ಆ ಹೈಯರ್ ಆಫೀಸರ್ವೇ ಕೂಡ ನಮ್ಮ ಮ್ಯಾನೇಜ್ಮೆಂಟ್ ನ ಟೀಮ್ ನ ಹತ್ರವಾಗಿ ಎಲ್ಲವನ್ನ ಹೇಳ್ತೀನಿ ಅನ್ನೋದಾಗಿ ಆ ಜಾಗದಿಂದ ಹೊರಟು ಬರ್ತಾನೆ. ಅಂಡ್ ಇವಾಗ ನಮ್ಮ ಮೆಲಮೆಂಡರು ಏನನ್ನ ಮಾಡ್ತಾನೆ ಅಂದ್ರೆ, ಎಲ್ಲರ್ವೇ ತುಂಬಾನೇ ಕೇರ್ಫುಲ್ ಆಗಿರಿ, ಹಾಗೆ ಎಲ್ಲರ್ವೇ ಒಂದೊಂದು ಟೀಮ್ ಆಗಿ ಬೇರೆ ಬೇರೆ ಸೆಲ್ ನಲ್ಲೇ ಇರ್ತಾ ಇರಿ, ಯಾಕಂದ್ರೆ ಸರ್ಕಾರ ನಮ್ಮ ಡಿಮ್ಯಾಂಡ್ ಗಳನ್ನ ಅಷ್ಟು ಈಸಿಯಾಗಿ ಕಂಪ್ಲೀಟ್ ಅನ್ನ ಮಾಡೋದಿಲ್ಲ ಅನ್ನೋದಾಗಿನೇ ಹೇಳಿ ಕೊನೆಯದಾದ ಯುದ್ಧಕ್ಕೆ ರೆಡಿಯಾಗಿ ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಕೊಡ್ತಾನೆ. ಈ ವಿಷಯ ಮ್ಯಾನೇಜ್ಮೆಂಟ್ ನವರಿಗೆ ಗೊತ್ತಾಗ್ಬೇಕಾದ್ರೆ ಒಂದು ಡಬ್ಬಾ ಪ್ಲಾನ್ ಅನ್ನ ರೆಡಿಯನ್ನ ಮಾಡ್ತಾರೆ. ಮೆಲಮೆಂಡರ್ಗೆ ಕಾಲ್ ಅನ್ನ ಮಾಡಿ, ಆಲಿವರ್ ನಿಜವಾಗ್ಲೂ ಒಬ್ಬ ಪೊಲೀಸ್ ಆಫೀಸರೇ, ಒಂದ್ ವೇಳೆ ನೀನು ಆಲಿವರ್ ಅವನ ಖಾತೆಯನ್ನ ಮುಗಿಸಾಕಿದ್ರೆ ನಿನ್ನ ಶಿಕ್ಷೆಯನ್ನ ಕಡಿಮೆಯನ್ನ ಮಾಡಿಸ್ತೀವಿ ಅನ್ನೋದಾಗಿನೇ ಹೇಳ್ತಾರೆ. ಅಂಡ್ ಅದೇ ರೀತಿ ನಮ್ಮ ಆಲಿವರ್ ಅವನ ಫೈಲನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಒಂದು ಕ್ಷಣ ಗಾಬರಿಯಾಗ್ಬಿಡ್ತಾನೆ. ಆದ್ರೂ ಕೂಡ ನಮ್ಮ ಶಿಕ್ಷೆ ಆಗುತ್ತೆ ಅಂದ್ರೆ ಯಾಕೆ ಚಾನ್ಸ್ ಅನ್ನ ಮಿಸ್ ಮಾಡ್ಕೋಬೇಕು ಅನ್ನೋದಾಗಿ ಆಲಿವರ್ನ ಕತೆಯನ್ನ ಮುಗಿಸೋದಿಕ್ಕಾಗಿ ಡೈರೆಕ್ಟ್ ಆಗಿ ಅವನು ಇರುವ ರೂಮ್ಗೆನೆ ಬರ್ತಾನೆ. ನಂತರ ಒಂದು ಚಾಕುವನ್ನ ಕೈಯಲ್ಲಿಟ್ಕೊಂಡು ನಮ್ಮ ಆಲಿವರ್ ಅನ್ನ ನೋಡ್ಬೇಕಾದ್ರೆ ಮೆಲಮೆಂಡರ್ನ ಡಿಸಿಷನ್ ತಪ್ಪು ಅನ್ನೋದಾಗಿ ಅರ್ಥವಾಗ್ಲಿಕ್ಕೆ ಬರುತ್ತೆ. ಇವನು ನಮ್ಗೆ ತುಂಬಾನೇ ಕ್ಲೋಸ್ ಆದ ಫ್ರೆಂಡ್ ನ ರೀತಿಯಾಗಿ ಬದಲಾಗ್ಬಿಟ್ಟಿದ್ದಾನೆ. ಅಲ್ಲದೆ ಇಲ್ಲಿವರೆಗೂ ಆಲಿವರು ನಮ್ಗೆ ಕೆಟ್ಟದನ್ನ ಬಯಸಿರ್ತಾ ಇಲ್ಲ. ಹಾಗಿರ್ಬೇಕಾದ್ರೆ ನಾವು ಆಲಿವರ್ಗೆ ಏನನ್ನವೇ ಮಾಡ್ಬಾರ್ದು ಅನ್ನೋದಾಗಿ ಅವನು ತಂದಿರ್ತಾ ಇರುವ ಕತ್ತಿಯನ್ನ ನಮ್ಮ ಆಲಿವರ್ನ ಸೇಫ್ಟಿಗಾಗಿನೇ ಕೊಟ್ಟಿ ಬರ್ತಾನೆ. ಇನ್ನೊಂದ್ ಕಡೆ ಅಪಾಚೆ ಎನ್ನುವ ಸೀಕ್ರೆಟ್ ಆದ ಏಜೆಂಟು ಮ್ಯಾನೇಜ್ಮೆಂಟ್ ಗೆ ಕಾಲ್ ಅನ್ನ ಮಾಡಿ ಇಲ್ಲಿ ನಡೀತಾ ಇರುವ ಎಲ್ಲ ವಿಷಯಗಳನ್ನ ಹೇಳಿ ಬಿಡ್ತಾನೆ. ಅಂಡ್ ಇವಾಗ ಎಲ್ಲಾ ಟಿವಿಯ ಸಿಗ್ನಲ್ ಗಳನ್ನ ಕಟ್ ಮಾಡ್ಬಿಟ್ಟಿದ್ರು ಅಲ್ವಾ, ಸೊ ಇವಾಗ ಮತ್ತೆ ಕನೆಕ್ಟ್ ಅನ್ನ ಮಾಡಿ ನಿಮ್ಮ ಡಿಮ್ಯಾಂಡ್ ಗಳನ್ನ ನಾವು ಒಪ್ಕೊಂಡಿದೀವಿ ಅನ್ನೋದಾಗಿ, ಅಲ್ಲದೆ ಹಳೆಯದಾದ ಎಲ್ಲ ರೂಲ್ಸ್ ಗಳನ್ನು ಕ್ಯಾನ್ಸಲ್ ಮಾಡ್ಬಿಟ್ಟಿದೀವಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾರೆ. ಅಂಡ್ ಈ ವಿಷಯವನ್ನ ಕೇಳುವ ಎಲ್ಲಾ ಕೈದಿಗಳುವೆ ಒಂದು ಕ್ಷಣಕ್ಕೆ ಹ್ಯಾಪಿ ಆಗೋದಿಕ್ಕೆ ಶುರುವಾಗ್ತಾರೆ. ಬಟ್ ಆದ್ರೆ ನಮ್ಮ ಆಲಿವರ್ ಮತ್ತೆ ಮೆಲೆಮೆಂಡರ್ಗೆ ಇದು ಯಾಕೋ ಸರಿ ಇಲ್ಲ ಅನ್ನೋದಾಗಿ ಡೌಟ್ ಬರೋದಿಕ್ಕೆ ಶುರುವಾಗುತ್ತೆ. ಇನ್ನೊಂದ್ ಕಡೆಯಲ್ಲಿ ಅಪಾಚೆ ಎನ್ನುವ ಸೀಕ್ರೆಟ್ ಆದ ಏಜೆಂಟು ಕೆಲವೊಂದಷ್ಟು ಗಾರ್ಡ್ಗಳನ್ನ ಕರ್ಕೊಂಡು 3 ಜನ ರಾಜಕಾರಣಿಗಳನ್ನ ಬಚ್ಚಿ ಮಡಗಿದ್ದಾರೆ ಅಲ್ವಾ, ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇರುವ ಗಾರ್ಡ್ಗಳ ಖಾತೆಯನ್ನ ಮುಗಿಸಿ ಹಾಕಿ ಆ 3 ಜನ ರಾಜಕಾರಣಿಗಳನ್ನ ತನ್ನ ಕಂಟ್ರೋಲಿಗೆ ತಗೊಳ್ಳೋದಿಕ್ಕಾಗಿನೇ ನೋಡ್ತಾನೆ. ಅಂಡ್ ಈ ವಿಷಯ ನಮ್ಮ ಆಲಿವರ್ ಮತ್ತೆ ಮೆಲೆಮೆಂಡರ್ಗೂ ಕೂಡ ಗೊತ್ತಾಗ್ಲಿಕ್ಕೆ ಬರುತ್ತೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ಹೊರಗಡೆಯಿಂದ ಒಂದು ಪೊಲೀಸ್ನ ಫೋರ್ಸು ಸ್ಮೋಕ್ ಸಿಲಿಂಡರ್ ಗಳನ್ನ ಒಳಗಡೆಗೆನೆ ಎಸಿತಾರೆ. ಅಂದ್ರೆ ಮ್ಯಾನೇಜ್ಮೆಂಟ್ ನವರು ನಮ್ಮ ಜೊತೆಯಾಗಿ ಆಟವನ್ನ ಆಡ್ತಾ ಇದ್ದಾರೆ, ನಮ್ಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸ್ತಾ ಇದ್ದಾರೆ ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಳ್ಳುವ ನಮ್ಮ ಆಲಿವರ್ ಮೆಲೆಮೆಂಡರ್ಗೆ ಆದಷ್ಟು ಬೇಗ 3 ಜನ ರಾಜಕಾರಣಿಗಳನ್ನ ಕಂಟ್ರೋಲಿಗೆ ತಗೋಬೇಕು, ಸಾಧ್ಯವಾದ್ರೆ ಅವರ ಖಾತೆಯನ್ನ ಮುಗಿಸ್ಬಿಡ್ಬೇಕು ಅನ್ನೋದಾಗಿನೇ ಹೇಳ್ತಾನೆ. ಅದೇ ರೀತಿಯಾಗಿ ಮೇಲ್ಗಡೆಗೆ ಇವ್ರು ಓಡಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಒಂದು ಗನ್ನನ್ನ ತಗೊಂಡು ನಮ್ಮ ಆಲಿವರ್ಗೆ ಫೈರ್ ಅನ್ನ ಮಾಡ್ಬಿಡ್ತಾನೆ. ಇದನ್ನ ನೋಡೋ ಮೆಲೆಮೆಂಡರು ನಮ್ಮ ಆಲಿವರ್ ಅನ್ನ ಕಾಪಾಡೋದಿಕ್ಕಾಗಿ ಬರ್ಬೇಕಾದ್ರೆ ಸಿಚುವೇಶನ್ ತುಂಬಾನೇ ಕಂಟ್ರೋಲ್ ಅನ್ನ ತಪ್ಪಿ ಹೋಗ್ಬಿಟ್ಟಿದೆ. ಇವಾಗ ನಮ್ಮ ಆಲಿವರು ಬದುಕ್ತಾನೆ ಅನ್ನುವ ನಂಬಿಕೆ ಕೂಡ ಇರ್ತಾ ಇಲ್ಲ ಅಂತ ಸಿಚುವೇಶನ್ ಬಂದ್ಬಿಟ್ಟಿದೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಮೆಲೆಮೆಂಡರ್ಗೂ ಕೂಡ ಫೈರ್ ಅನ್ನ ಮಾಡ್ಬಿಡ್ತಾರೆ. ಆದ್ರಿಂದ ನಮ್ಮ ಮೆಲೆಮೆಂಡರು ಕೋಪವನ್ನ ಮಾಡ್ಕೊಂಡು ಅಪಾಚಿ ಅವನ ಕಥೆಯನ್ನ ಮುಗಿಸ್ಬಿಡೋಣ ಅಂತ ಎದ್ದಿ ಬರ್ಬೇಕಾದ್ರೆ ಮತ್ತೆ ಅವನಿಗೆ ಬುಲೆಟ್ ಅನ್ನ ಫೈರ್ ಮಾಡಿ ಕೊನೆಗುವೆ ಮೆಲಮೆಂಡರ್ ಅವನ ಕಥೆಯನ್ನುವೇ ಮುಗಿಸ್ಬಿಡ್ತಾರೆ.
ಈ ಕಡೆ ನಮ್ಮ ಆಲಿವರ್ ಕೂಡ ತುಂಬಾನೇ ನರಳ್ಕೊಂಡು ಕೊನೆಗುವೆ ತೀರಿ ಹೋಗ್ಬಿಡ್ತಾನೆ. ಅಂಡ್ ಇವಾಗ ಪೊಲೀಸ್ನವರ ಪೂರ್ತಿಯಾದ ಫೋರ್ಸ್ ಒಳಗಡೆಗೆನೆ ಬಂದು ಎಲ್ಲ ಕೈದಿಗಳಿಗುವೆ ಭೂತವನ್ನ ಬಿಡಿಸಿ ಟೋಟಲ್ ಆಗಿ ಜೈಲಿನ ಎಲ್ಲ ಕೈದಿಗಳನ್ನ ತಮ್ಮ ಕಂಟ್ರೋಲಿಗೆನೆ ತಗೊಳ್ತಾರೆ. ಅಂಡ್ ಓಪನಿಂಗ್ ಸೀನ್ ಅಲ್ಲಿ ಆಲಿವರ್ನ ಜೊತೆ ಇರ್ತಾ ಇದ್ದ ಒಬ್ಬ ಪೊಲೀಸ್ ಆಫೀಸರ್ ನಮ್ಮ ಆಲಿವರ್ ಅನ್ನ ನೋಡೋದಿಕ್ಕಾಗಿ ಅಂತ ಒಳಗಡೆಗೆನೆ ಬರ್ತಾನೆ. ಅಂಡ್ ರೂಮ್ ನಂಬರ್ 211 ಅನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ನಮ್ಮ ಆಲಿವರ್ನ ರಿಂಗು ಕೆಳಗಡೆ ಬಿದ್ದಿರೋದನ್ನ ನೋಡಿ ಅದನ್ನ ಎತ್ಕೊಳ್ತಾನೆ. ಅಂಡ್ ಇಲ್ಲಿಗೆನೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ನಮ್ಮ ಆಲಿವರ್ ಒಬ್ಬ ತುಂಬಾನೇ ಒಳ್ಳೆಯ ವ್ಯಕ್ತಿಯಾಗಿ ತನ್ನ ಕೆಲಸವನ್ನ ಮಾಡೋದಿಕ್ಕಾಗಿ ಈ ಜೈಲಿಗೆ ಬರ್ತಾನೆ. ಬಟ್ ಆದ್ರೆ ಈ ಸರ್ಕಾರ ಸಿಸ್ಟಮ್ ಮಾಡುವ ತಪ್ಪು ಕೆಲಸಗಳಿಂದ ಒಬ್ಬ ನಿಷ್ಠಾವಂತ ಆಫೀಸರ್ ಕೂಡ ಜೈಲಿನ ಒಳಗಡೆ ಕೈದಿಯ ರೀತಿ ಬದುಕಿ ಅವನ ಪ್ರಾಣವನ್ನ ತ್ಯಾಗ ಮಾಡುವಂತಹ ಸಿಚುವೇಶನ್ಗೆ ಬಂದು ಬಿಡುತ್ತೆ ಇವತ್ತಿನ ಸ್ಟೋರಿ. ಗೈಸ್, ಈ ಮೂವಿ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.